ಇಲ್ಲಿ ವ್ಯಾಪಾರ ಮಾಡಕ್ಕೆ ಇಟ್ಕೊಂಡಿದ್ದೀರಿ, ಯಾಕೆ ಕೊಟ್ಟಿಲ್ಲ ನೀವು? ನಿಮ್ಗೆ ಬಂದಿದ ಮೇಲೆ ಯಾಕೆ ಇಟ್ಕೋಬೇಕು ನೀವು? ಇಟ್ಕೊಳ್ಳೋಕೆ ಅಧಿಕಾರ ಇದೆಯಾ? ಇಷ್ಟು ಜನ ಕೆಲಸಗಾರ ಇದ್ರಿ, ಆಡಿಟರ್ ಇದ್ರಿ, ಯಾಕೆ ನೀವು ಬಿಲ್ ಪಾಸ್ ಮಾಡ್ತಾ ಇಲ್ಲ? ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಮನೆ ಕಟ್ಟಕ್ಕೆ ಮತ್ತೆ ಅವ್ರಿಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ದುಡ್ಡಿಲ್ಲ. ನೀವು ಯಾಕೆ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಒಂದು ನೋಯಿಸ್ತಾ ಇದ್ರಿ? ದೊಡ್ಡ ದೊಡ್ಡವ್ರಿಗೆ ಯಾಕೆ ಕೊಡ್ತಾ ಇದ್ರಿ? ದೊಡ್ಡವ್ರು ಮತ್ತು ಯಾರು ದುಡ್ಡು ಕೊಡ್ತಾರೋ ಕೊಡ್ತೀರಾ ನೀವು? ಅದೇ ಹೇಳಿ, ದುಡ್ಡು ನಾನು ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಯಾರು ಬೇಕು ಕೊಡಿಸ್ತೀನಿ. ನಿಮ್ಗೆ ನಿಮ್ಗೆ ಹಂಗೂ ದುಡ್ಡೇ ಅವಶ್ಯಕತೆ ಇದೆ, ನೀವು ರೂಲ್ಸ್ ಇದೆ, ಅದು ಸರ್ಕ್ಯುಲರ್ ಇದೆ ಅಂದ್ರೆ ಕೊಡಿ. ಹಾಂ ಕೊಡಿ ಸರ್. ಈಗ ಏನು ಓದಿ ಸರ್
ಸರ್, ಅದೇ ಕೊಟ್ಟಿದ್ದೀವಿ, ಎಲ್ಲನೂ ಪಾಸ್ ಪಾಸ್ ಮಾಡಿ ಇಟ್ಟಿದ್ದೀನಿ.
ಈಗ ಆಯ್ತಪ್ಪ. ಈಗ ಇರಪ್ಪ, ನಿಮ್ಗೆ ಇದ್ರ ಪ್ರಕಾರ ನೀವು ಯಾರು ಪಾಸ್ ಆಯ್ತಾ ಅದು ಅದು ಲಿಸ್ಟ್ ಕೊಡಿ ಸರ್.
ಕ್ಯಾಶಿಯರ್ ಇಲ್ಲ. ನಾನು ಯಾವತ್ತು ಪಾಸ್ ಮಾಡಿ ಯಾವತ್ತು
ನನ್ಗೆ ಕೊಡಿ, ಪಾಸ್ ಮಾಡಿದ್ರೆ ಬಿಲ್ ಕೊಡಿ ನೀವು.
ಪಾಸ್ ಮಾಡಿ ಯಾವತ್ತು ಕೊಟ್ಟಾಯ್ತು ನಾನು.
ಕೊಡಿ ಸರ್, ಪಾಸ್ ಮಾಡಿದ್ರೆ ಬಿಲ್ ಕೊಡಿ.
ಪಾಸ್ ಮಾಡೈತೆ.
ಎಲ್ಲಿ ಯಾವುದು ಕೊಡಪ್ಪ ಎಲ್ಲಿ ನಂಗೆ ಎಲ್ಲಿ
ಅಲ್ಲ, ನಾನು ಸೈನ್ ಸೈನ್ ಹಾಕೊಟ್ಟದ್ದು ಯಾವತ್ತು? ಹಾಂ, ಸೈನ್ ಹಾಕೊಟ್ಟದ್ದು ಯಾವತ್ತು? ಕೊಡಿ ಕೊಡಿ ಕ್ಯಾಶ್.
ಕ್ಯಾಶ್ ಅವರ ಬನ್ನಿ ನೀವು ಈ ಟಿವಿ ನೋಡಪ್ಪ. ಸರಿ, ನೀವು ಸೀನಿಯರ್ ಆರು ಪರ್ಸೆಂಟ್ ಎಲ್ಲೋ ಬಂದು ಹಾಕಿದ್ರಿ, ಅವೇನ್ರಿ ನಿಜ ಏನ್ರಿ? ನಿಜ ನಿಜ ನೀವು ನೀವು ಸುಳ್ಳು ಹೇಳೋದಾಗಲ್ಲ, ನಾವು ಯಾರು ಬಿಲ್ ಕಾಪಾಡಕ್ ಬರಲ್ಲ. ಈ ಬಿಲ್ಲು ನಿಮಗೆ ನಮ್ದು ಎಲ್ಲೋ ಸಿಗೆ ಆರು ಪರ್ಸೆಂಟ್ ಎಲ್ಲೋ ಸಿ ಕೊಡೋ ರೀತಿಯಲ್ಲಿ ಬಿಲ್ ಪಾಸ್ ಮಾಡಿದ್ರಿ ನಾಲ್ಕು ತಿಂಗಳ ಹಿಂದೆ, ನಿಜನಾ? ನನ್ನ ಕಾಪಿ ಇದೆ. ಸೊ ಸರ್ ನಿಜನಾ? ನಾಲ್ಕು ತಿಂಗಳ ಹಿಂದೆ ನನ್ನ ಆರು ಪರ್ಸೆಂಟ್ ಎಲ್ಲೋ ಸಿಗೆ ನೀವೇ ಫೋನ್ ಮಾಡಿದ್ರಿ, ನನ್ನ ರೆಕಾರ್ಡಿಂಗ್ ಇದೆ, ನೀವು ಪಾಸ್ ಮಾಡಿ ಎಸ್ ಸಿ ಆಫೀಸಿಗೆ ಕಳಿಸಿದ್ರಿ, ತಿರ್ಗಾ ದುಡ್ಡು ಕೊಡಲಿಲ್ಲ ಅಂತ ವಾಪಸ್ ಕಳ್ಸಿದ್ರಿ, ನಿಜನಾ? ನಿಜನಾ?
ಸೊ ಈಗ
ಮೀಡಿಯಾ ಇದೆ, ನಿಜನಾ ಸುಳ್ಳ? ನಿಜನಾ ಸುಳ್ಳು ಹೇಳಿ. ಇದೇ ನಾಲ್ಕು ತಿಂಗಳಿಂದ ಎಲ್ ಒ ಸಿ ಬಂದಿತ್ತು. ಆ ಟೈಮಲ್ಲಿ ಆರು ಪರ್ಸೆಂಟ್ ಎಲ್ ಒ ಸಿ, ಒಂದು ಕೋಟಿ ಎಲ್ ಒ ಸಿ ಇದ್ರೆ ಆರು ಪರ್ಸೆಂಟ್ ಕೊಡುವಂತ ಸರ್ಕಾರ ಆದೇಶ ಇದೆ. ಹಂಗಾಗಿ ನಾವು ಆರು ಪರ್ಸೆಂಟ್ ಕೊಡ್ತಾ ಇದೀವಿ ಅಂತ ಅರವತ್ತೈದು ಲಕ್ಷನ ಬಿಲ್ ಪಾಸ್ ಮಾಡಿದ್ರಿ. ಎಸ್ ಸಿ ಆಫೀಸ್ಗೆ ಹೋಗಿತ್ತು. ಹೋಗಿದ್ ಬಂದ್ಮೇಲೆ ನಿಮ್ಮ ಸಾಹೇಬ ದುಡ್ಡು ಕೊಡ್ಲಿಲ್ಲ ಅಂತ ನಿಮ್ಮ ಮನೇಲಿ ಇಟ್ಕೊಂಡು ಮೂರು ತಿಂಗಳಿಂದ ಇಟ್ಕೊಂಡು ನಿಜನಾ? ಈ ಬಿಲ್ ಪಾಸ್ ಮಾಡೋದು ನಿಜನಾ ಹೇಳಿ? ಇಲ್ಲಾನೇ ಇಲ್ಲ ಮುಂದುವನಿ ಇದೆ, ನನ್ನ ಸಾಕ್ಷಿ ಇದೆ, ಇದೆಯಾ?
ಮಾತಾಡಿ ಮಾತಾಡಿ.
ಮಾತಾಡಿ. ಹಾ ಪಾಸ್ ಮಾಡಿ ಸಾಹೇಬ್ರ ಮನೇಲಿ ಹೋಗಿ ಇಟ್ಕೊಂಡ್ರೆ ಅಲ್ವೇನ್ರಿ ನಾಲ್ಕು ತಿಂಗಳಿಂದ?
ಇಲ್ಲ, ಪಾಸ್ ಮಾಡಿ.
ಇದು ಸೀನಿಯರ್ ಎಲ್ ಒ ಸಿ ನಿಜನ ಹೇಳಿ ನೀವು ಮೂರು ಹೇಳಿ, ಎದಕ್ಕೆ ಸಮಯ ಹೇಳಿ, ಕರೆಕ್ಟಾಗಿ ಹೇಳಿ ಹೇಳಿ ಸರ್. ನೀವು ನೀವು ಸೈನ್ ಹಾಕಿದ್ರಿ, ನಿಜನಾ ಸುಳ್ಳು? ಟಿವಿ ಮೂರು ಹೇಳಿ ಹೇಳಿ.
ಸರ್, ನಾನು ಎಲ್ಲನೂ ಸೈನ್ ಹಾಕೊಟ್ಟಿದ್ದೀನಿ.
ನಾಲ್ಕು ತಿಂಗಳಿಂದ ಇದು ನಿಜನಾ? ಆರು ಪರ್ಸೆಂಟ್ ಎಲ್ ಒ ಸಿ ನೀವು ಲಿಸ್ಟ್ ಮಾಡಿ ನಿಜನಾ ಹೇಳಿ.
ಯಾವಾಗ ಅದು ನವೆಂಬರ ಡಿಸೆಂಬರ?
ಯಾವ ತಿಂಗಳು ಹೇಳಿ ಅದುವೇ ನೀವು ಹೇಳಿ ಸರ್.
ಕ್ಯಾಶಿಯರ್ ಗೊತ್ತಾ?
ನೀವು ಸೈನ್ ಹಾಕಿರ್ಬೋದು, ನೀವು ಸೈನ್ ಇಲ್ಲ ಬರ್ಕೊಂಡಿಲ್ವ ನೀವು?
ಇಲ್ಲ ಇಲ್ಲ, ನಾನು ಗುರ್ತು ಹಾಕಿರಲ್ಲ, ಕ್ಯಾಶಿಯರ್ ಹತ್ರ ಮಾಹಿತಿ ಇರ್ತದೆ, ಕ್ಯಾಶಿಯರ್ ಹೇಳ್ತಾರೆ.
ಹೇಳಿ ನಿಜ ಅಲ್ಲಿ ಹೇಳಿ ಸರ್. ಟಿವಿ ಮುಂದ್ಬಿಟ್ಟೆ. ಹಾ ಎಷ್ಟು ಇಬ್ಬರು ಇದ್ರೆ ಹೇಳಿ.
ನವ ನವಂಬರ್.
ನವೆಂಬರ್ ತಿಂಗಳಲ್ಲಿ ಬಿಲ್ ಪಾಸ್ ಆಗಿ ಇವತ್ತು ಮಾರ್ಚ್ ತಿಂಗಳು ಐದು ತಿಂಗಳು ವ್ಯಾಪಾರಕ್ಕೋಸ್ಕರ ಇಟ್ಟಿದ್ರಿ. ಯಾಕೆ ಇಟ್ಕೊಂಡ್ರಿ? ಸೀನಿಯರ್ಟಿ ಇಲ್ವಾ? ನೀವು ಬಿಲ್ ಪಾಸ್ ಮಾಡಿಲ್ವಾ? ನೀವು ಇಂಥ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗೆ, ಇವಾಗ ಸುರೇಶ್ ಅನ್ನೋ ಕಾಂಟ್ರಾಕ್ಟರ್ಗೆ ನೀವು ತೊಂದರೆ ಕೊಟ್ರೆ ಏನಾಗಬೇಕು? ಅವ್ನ ಜೀವ ಮಡಿಗೆ ಇರ್ಬೇಕಾ? ಅವ್ನು ಬಡ್ಡಿ ಸಾಲ ಮಾಡಿಲ್ವಾ? ಬ್ಯಾಂಕಲ್ಲಿ ಓಡಿ ಮಾಡಿಲ್ವಾ? ಯಾಕೆ ಮಾಡಿದ್ರಿ? ನಿಮ್ ಸೀನಿಯರ್ಟಿ ಕೊಟ್ಟು ಇಲ್ಲ ಸಿ ನೀವು ಆರ್ ಪಿ ರೇವಣ್ಣ ಕೊಟ್ರಿ ದುಡ್ಡು ಇಸ್ಕೊಂಡು ಎಕ್ಸ್ಟ್ರಾ, ಅದು ಆರ್ ಪಿ ರೇವಣ್ಣ ತೆಗೀರಿ ಬಿಲ್ಲ, ಅದು ಯಾವ ತಿಂಗಳು ಬಿಲ್ ತೆಗೀರಿ ತೆಗೀರಿ ಸ್ವಾಮಿ. ಆರ್ ಪಿ ರೇವಣ್ಣ ಬಿಲ್ ಕೊಡಿ ಸ್ವಾಮಿ, ನಾನು ಲೋಕಾಯುಕ್ತ ಕೊಡ್ಬೇಕು ಕೊಡಿ. ನೋಡಿ ಸ್ವಾಮಿ, ಮಾಧ್ಯಮದ ಮಿತ್ರ ನೋಡ್ಕೊಳ್ಳಿ, ಸಣ್ಣ ಪುಟ್ಟ ಗುತ್ತಿಗೆದಾರರು ಒಂದು ಕ್ಯಾನ್ಸರ್ ಬರಲಿ, ಅವ್ರ ಮಕ್ಕಳು ಫೀಸ್ ಕಟ್ಟಕ್ಕಾಗದ್ರೆ ದುಡ್ಡು ಕೊಡ್ತಾ ಇಲ್ಲ ಅವರು. ದುಡ್ಡುಗೋಸ್ಕರ ನವೆಂಬರ್ ತಿಂಗಳು ಬಂದು ಎಲ್ಲ ಇಟ್ಕೊಂಡು ವ್ಯಾಪಾರ ಮಾಡಕ್ ಕೂತವ್ರೆ.
ಆಯ್ತು, ಇದು ಹೋಯ್ತು. ಈಗ ನಿಮ್ಗೆ ನಿಮ್ದು ಹೊಸ ರೂಲ್ಸ್ ಏನು ಓದಿಲ್ಲ ಅಲ್ಲಿ ಪೇಪರ್ ಅವ್ರು ಹೇಳಿ ಹೇಳಿ ಸರ್, ಅವ್ರು ಹೇಳಿ, ನನಗೆ ಹೇಳಬೇಡ, ನೀವು ಕೂಡ
ಸರ್ ಇದನ್ನು ಸಾಹೇಬ್ರು ಸಾಹೇಬ್ ಸಾಹೇಬ್ರು ಕೊಡ್ತಾರೆ ದಾಖಲೆ, ಸಾಹೇಬ್ರು ಕೊಡ್ತಾರೆ ದಾಖಲೆ.
ಹೇಳಿ ಸಾಹೇಬ್ರಲ್ಲ ಸರ್, ನೀವು ಅಕೌಂಟ್ ಸೂಪರಿಂಟೆಂಡೆಂಟ್ ಹೇಳಿ ನೋಡಿ, ಹಿಂಗೆ ಹಿಂಗೆ ನೋಡಿ ಮಾಧ್ಯಮದವ್ರು ಹಿಂಗೆ ಉತ್ತರ ಕೊಡ್ತಾರೆ. ಇದು ಏನು ಎಲ್ಲ ಮೇಲಿಂದ ನಿಮ್ಗೆ ಏನು ಆದೇಶ ಅದು ಹೇಳಿ ಸರ್, ಅವ್ರಿಗೆ ಹೇಳಿ ಏನು ಉದ್ದೇಶ ಹೇಳಿ, ಏನಂತ ಹೇಳಿ, ಎಷ್ಟು ಕೋಟಿಯಿಂದ ಹಂಗೆ ಅಂತ ಹೇಳಿ, ಏನಂತ ಹೇಳಿ ಹೇಳಿ ನೀವು ಹೇಳಿ ಸರ್, ಓದಿ ಅವ್ರಿಗೆ.
ಆಯ್ತು, ಅವ್ರಿಗೊಂದು ಕಾಪಿ ಕೊಡ್ತೀವಿ ಸಾಯಂಕಾಲ ಸಾಯಂಕಾಲ. ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತ್ಮೂರರ ಅಂತ್ಯದವರೆಗಿರೋ ಬಿಲ್ಲನ್ನು ಪಾವತಿ ಮಾಡಿ ಅಂತ ಹೇಳಿದ್ದಾರೆ.
ಹಾ ಅದು ಹೇಳಿ ಸರ್, ತಿರ್ಗಿ ಸರ್ ಅದಲ್ಲ ಎಲ್ಲ ಸರ್ ಇದೊಂದು ಬಿಲ್ ಅಲ್ಲ, ಪ್ರತಿಯೊಂದು ಹೇಳಿ.
ಅದರಂತೆ ಎಲ್ಲ ಫಾರ್ಮಾಲಿಟೀಸ್ ಮಾಡ್ತಾ ಮಾಡ್ತಾ ಇದ್ದೇವೆ. ಫಾರ್ಮಾಲಿಟೀಸ್ ಮಾಡ್ತೀವಿ ಸರ್.
ಐವತ್ತು ಲಕ್ಷದವರೆಗಿರೋ ಕಷ್ಟದಲ್ಲಿರುವಂತ ಕಾಂಟ್ರಾಕ್ಟರ್ ಎಲ್ಲರೂ ಕ್ಲಿಯರ್ ಮಾಡುವ ಅದೆಲ್ಲ ಹೇಳಿ ರೂಲ್ಸ್ ಇರೋದ ಹೇಳಿ ಸ್ವಾಮಿ, ಓದಿ ಹೇಳಿ ಸ್ವಾಮಿ.
ಅದನ್ನು ಅದನ್ನು ಡ್ರಾಯಿಂಗ್ ಆಫೀಸರ್ ಮಾತಾಡ್ತಾರೆ ಸರ್, ಗೊತ್ತಾಯ್ತು. ಡ್ರಾಯಿಂಗ್ ಆಫೀಸರ್ ಮಾತಾಡ್ತಾರೆ, ದಾಖಲೆ ಗೊತ್ತಾಯ್ತು.
ಸ್ವಾಮಿ, ನೀವು ಐವತ್ತು ಲಕ್ಷ ಇರೋ ಕಾಂಟ್ರಾಕ್ಟರ್ಗೆ ದುಡ್ಡು ಕೊಡಬೇಕು, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಕಷ್ಟದವ್ರಿಗೆ ಕೊಡಬೇಕು, ಸರ್ಕಾರದ ಆದೇಶ ಇದೆ.
ಇಲ್ಲ, ಎಲ್ಲ ಎಲ್ಲ ಮಾಡಿದ್ದೀವಿ.
ನೀವು ಕೊಟ್ರ ಕೊಡ್ತಾ ಇಲ್ಲ.
ಟ್ರೆಜರಿ
ವ್ಯಾಪಾರಕ್ಕೋಸ್ಕರ ಇಲ್ಲಿ ಆಡಿಟರ್ಗಳನ್ನ ಬಿಟ್ಕೊಂಡು ಏಳುವರೆ ಪರ್ಸೆಂಟು ಹತ್ತು ಪರ್ಸೆಂಟ್ ಕೊಡಿ ಅಂತ ನಿಂತು ಕೂತಿದ್ದೀರಿ, ಯಾಕೆ ಮಾಡಿಲ್ಲ ಹದಿನೈದು ಸಾವಿರ ರೂಪಾಯಿ ಕೇಳಿ, ನೀವು ಯಾರು ಕೇಳಿ ಅಣ್ಣ,
ಟ್ರೆಜರಿ ಎಕ್ಸ್ಟೆನ್ಷನ್
ಸರ್
ಏನಂತ ಹೇಳಿ
ಇಲ್ಲ ಅಷ್ಟೇ ಬಿಟ್ರೆ,
ಏನಿದೆ ಏನಿದೆ
ಟ್ರೆಜರಿ ಬೇಡ ಹೇಳಿ ಸ್ವಾಮಿ.
ಟ್ರೆಜರಿ ಎಕ್ಸ್ಟೆನ್ಷನ್ ಇಲ್ಲ, ಅದು ಬಿಟ್ರೆ ಬೇರೆ ಏನೋ ಉದ್ದೇಶ ಇಲ್ಲ.
ಟ್ರೆಜರಿ ನೀವು ಯಾಕೆ ಬಿಲ್ ಪಾಸ್ ಮಾಡಲ್ಲ? ಟ್ರೆಜರಿ ಹೋಗಿ ನಿಂತಿದ್ದೀರಿ.
ಆಗಿದೆ ಸರ್, ಎಲ್ಲ ಆಗಿದೆ, ಎಲ್ಲದೂ ಆಗಿದೆ, ಎಲ್ಲದೂ ಆಗಿದೆ, ಎಲ್ಲದೂ ಆಗಿದೆ ಸರ್, ಎಲ್ಲ ಆಗಿದೆ.
ನಂದಲ್ಲ ಸ್ವಾಮಿ, ನಂದು ಸ್ವಾಮಿ ಬಿಟ್ಬಿಡಿ, ಸುರೇಶ್ ಅಂತ ಬಿಡಿ. ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಯಾಕೆ ಮಾಡಲಿಲ್ಲ? ಕೊಡಿ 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 ಬಿಲ್ ಪಾಸ್ ಎಲ್ಲಾರು ಕೊಡಿ.
ಕೊಡಿ ಕೊಡಿ ಕ್ಯಾಶ್, ಎಲ್ಲ ಆಗಿದೆ, ಎಲ್ಲ ರೆಡಿ ಇಟ್ಟಿದ್ದೀವಿ. ಅದೇನಿಲ್ಲ
ಸರ್, ಈಗ ಅವ್ರು ಹೇಳ್ತಾ ಇರೋದು ಎಸ್ ಸಿ ಆಫೀಸಿಂದ ವಾಪಸ್ ಯಾಕೆ ತರಿಸ್ಕೊಂಡ್ರಿ ಅನ್ನೋದು ಪ್ರಶ್ನೆ.
ನಮ್ದ
ಸರ್.
ಯಾಕೆ
ಅದು ಅದು
ನವೆಂಬರ್ ಇಂದ ಯಾಕೆ ವಾಪಸ್ ತರ್ಸ್ಕೊಂಡ್ರಿ ಕೇಳಿ ಸರ್.
ಯಾಕೆ ತರಿಸ್ಕೊಂಡ್ರಿ ಅಂತ ಪ್ರಶ್ನೆ
ಸಾಹೇಬ್ರು ಸಾಹೇಬ್ರು ಅವ್ರ ಹಂತದಲ್ಲಿ ಇದಾಗದು. ಚೆಕ್ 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 ಮೆಜರ್ಮೆಂಟ್ ಆದಮೇಲೆ ಕಳಿಸಿದ್ದೀನಿ.
ಅವ್ರಂತ ಬಂತ ಬೇಡ ಸರ್, ನೀವು ಯಾಕೆ ವಾಪಸ್ ತರ್ಸ್ಕೊಂಡ್ರಿ?
ಇಲ್ಲ, ನಾವು
ನೀವು ವಾಪಸ್ ಯಾಕೆ ತರ್ಸ್ಕೊಂಡ್ರಿ? ನಾನು ಹಳೆ ಬಿಲ್ ಹೋಯ್ತು, ನೀವು ಪಾಸ್ ಮಾಡ್ರೆ ಬಿಲ್ ಹಳೇದು ಹೋಯ್ತು ನಾನು
ಸರ್. ಈಗ ಎಸ್ ಸಿ ಆಫೀಸಿಂದ ವಾಪಸ್ ಕೊಡ್ಬೇಕಾದ್ರೆ ಏನಾರ ಕಾರಣ ಕೊಟ್ಟು ಪೇಪರ್
ಸರಿ, ಅದೇನು ಹೇಳಿ
ಸರ್.
ಕೊಡ್ಬೇಕಲ್ಲ ಸರ್.
ನಾಲ್ಕು ತಿಂಗಳು ನಾವು ಐದು ತಿಂಗಳಾಯ್ತು, ಐದು ತಿಂಗಳಿಂದ ಟ್ರೆಜರಿ ಬ್ಯಾನ್ ಆಗಿದೆಯಾ?
ಏ
ಯಾವ್ದು ಬಿಲ್ ಪಾಸ್ ಆಗಿಲ್ವಾ? ಅದಾದ್ಮೇಲೆ ಮಾಧ್ಯಮದವ್ರು ಹೇಳಿ, ಇವತ್ತು ಈಗ ಐದು ತಿಂಗಳಾಗಿದೆ, ಇವರು ಟ್ರೆಜರಿ ಪಾಸ್ ಮಾಡಿ ಮನೇಲಿ ಇಟ್ಕೊಂಡು ಇವತ್ತು ಬಿಲ್ ಕಾಪಿ ತಂದವ್ರೆ, ಇವತ್ತು ಸುಧಾ ಪಾಸ್ ಮಾಡಿಲ್ಲ.
ಆಗಿದೆ, ಇವತ್ತು ನಿಂತೈತಲ್ಲ, ಇವತ್ತು ನಿಂತವ್ರೆ
ಇದು ಸರಿಯಾ? ನಿಮ್ಗೆ ನಿಮ್ ನಿಮ್ಮ ನಿಮ್ಮ ಇರೋಂಥ ಗೌರವಕರ ಧಕ್ಕೆ ಧಕ್ಕೆ ತರುವಂತ ಕೆಲಸ ಅಲ್ವಾ ಇದು?
ಎಲ್ಲನೂ ಮಾಡಿದ್ದೇನೆ. ಆ ಟೈಮ್ಗೆ ನನ್ನಿಂದ ಬಂದಾಗ ಎಲ್ಲನೂ ಇದಾಗ್ತದೆ.
ಏನ್ ಹೇಳ್ಬೇಡಿ ಸರ್, ಇದು ಹೇಳಿ ಸರ್. ಈಗ ನೋಡಿ ಸ್ವಾಮಿ, ಈಗ ಸರ್ಕಾರದವರು ಒಂದು ಆದೇಶ ಮಾಡಿದ್ದಾರೆ, ಏನಂತ ಮಾಡಿದ್ರೆ ಅದು ಓದಿ ಹೇಳಿ, ಇವ್ರೆ ಹೇಳಿ, ಓದಿ ಹೇಳಿ, ಏನಂತ ಓದಿ ಹೇಳಿ ಸರ್ ಅವ್ರಿಗೆ, ಏನಂತ ಜನಕ್ಕೆ ಗೊತ್ತಲ್ಲಿ ಸರ್.
ಮಾಡ್ಕೊ ಮಾಡ್ಕೊ ಎಲ್ಲ ಇದೆ ಸರ್ ಎಲ್ಲ. ಸರ್ ಈಗ
ಕಾಂಟ್ರಾಕ್ಟರ್ಗೆಲ್ಲ ನೀವು ಉಸುಲು ಮಾಡ್ತಾವ್ರೆ. ಫಸ್ಟು ಕಾಂಟ್ರಾಕ್ಟರ್ಗೆ ಐವತ್ತು ವರ್ಷದೊಳಗಿರೋ ಕಾಂಟ್ರಾಕ್ಟರ್ಗೆ ಅಲ್ಕ ದುಡ್ಡು ಪೇಮೆಂಟ್ ಮಾಡಬೇಕು, ಅವ್ರು ಒಂದು ಕಷ್ಟ ಇದ್ದಾರೆ ಅಂತ ಸರ್ಕಾರ ಮಾನ್ಯ ಮಿನಿಸ್ಟರ್ ಆದಂಥವ್ರು ಜಾರಕಿಹೊಳಿ ಸಾಹೇಬರು ಆದೇಶ ಮಾಡಿದ್ದಾರೆ. ಎರಡು ಕೋಟಿ ಎಲ್ಲೋ ಸಿರೋರ್ಗೆ ಎಷ್ಟು ಕೊಡ್ಬೇಕು ಸ್ವಾಮಿ? ಹೇಳಿ ಸ್ವಾಮಿ ಮಾಧ್ಯಮದವ್ರಿಗೆ.
ಎರಡು ಕೋಟಿ ಐವತ್ತು ಲಕ್ಷದವ್ರಿಗೆಲ್ಲ ಪೂರ್ತಿ ಮಾಡ್ತಾರೆ.
ಐವತ್ತು ಲಕ್ಷದವ್ರಿಗೆಲ್ಲ ಅದೇಳಿ ಕೇಳಿ ಕೇಳಿಸ್ಕೊಂಡ್ರೆ ಏನೇನು ರೂಲ್ಸ್
ಹೇಳಿ ಸರ್ ಸ್ವಲ್ಪ ಸರ್.
ಐವತ್ತು
ಕೇಳಿಸ್ಕೊಂಡ್ರಪ್ಪ, ಜನಕ್ಕೆ ಗೊತ್ತಲ್ಲಿ ಹೇಳಿ,
ಹೇಳಿ ಸರ್, ಹೇಳಿ ಸರ್, ಏನು ಆದೇಶದ ಪ್ರಕಾರ
ನಾ
ನೀವು ಹೇಳಿ ಸ್ವಾಮಿ,
ಏನಿದೆ
ಎಲ್ಲ ಏನು ಆದೇಶ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಮಾಡ್ತಾ ಇದ್ದೀವಿ ಸರ್.
ಹೇಳ್ಬೇಕಲ್ಲ, ಜನಕ್ಕೆ ಗೊತ್ತಾಗಿ ಹೇಳಿ ಸರ್, ಹೇಳ್ಬೇಕು ನೀವು, ಬಾಯ್ಬಿಟ್ಟು ಹೇಳಿ ಸ್ವಾಮಿ,
ಚೆಕ್ ಮಾಡಿ ಕೊಟ್ಟಿದ್ದೀವಿ.
ಮಾತಾಡಿ ಸರ್, ಮಾತಾಡಿ ಈಗ ನೀವು.
ಮಾತಾಡಿ ಹೇಳಿ.
ಕೊಡಿ ಸರ್ ನೀವು.
ಟ್ರೆಜರಿ ಎಕ್ಸ್ಟೆನ್ಷನ್ ಇಲ್ಲ.
ಅದಿಲ್ಲ ಹೇಳಿ ಸರ್, ರೂಲ್ಸ್ ಏನಿದೆ ಕೇಳ್ತಾ ಇರೋದು ನಾನು.
ಹೆಚ್ಚಿನ ಮಾಹಿತಿನ ನಮ್ಮ ಸಾಹೇಬ್ರು ಕೊಡ್ತಾರೆ.
ನೀವು ಸಾಹೇಬ್ರು ಕೂಡ ನೀವು ಕೊಡಿ ಸ್ವಾಮಿ.
ಈಗ ಏನ ಏನಿದೆ ಅಂದರೆ ಬಾಕಿ ಬಿಲ್ಲನ್ನು ಡಿಸೆಂಬರ್ ಅಂತ್ಯದವರೆಗೆ ಕೊಡಿ ಅಂತ ಹೇಳಿದ್ದಾರೆ.
ಆಯ್ತು, ಒಳಗಿರೋರ್ಗೆ ದುಡ್ಡು ಇಸ್ಕೊ ಕೊಡಿ ಅಂತ ಹೇಳಿದಾರಾ?
ಅದರಲ್ಲಿ ಐವತ್ತು ಲಕ್ಷದ ಒಳಗಿರೋ ಪೂರ್ತಿ ಸರ್.
ಕಲೆಕ್ಷನ್ ಮಾಡಿ ಕೊಡಿ ಅಂತ ಹೇಳಿದಾರೆ, ಯಾಕೆ ಇಟ್ಕೊಂಡಿದ್ದೀರಿ?
ಅದು ಅದು ನನಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತು ಸಾಹೇಬ್ರಿಗೆ ಕೆಲವರು ನೀವು ಹೇಳಿ.
ಎಲ್ಲನೂ ಈಗ ನನ್ನ ಹಂತದಲ್ಲಿ ಎಲ್ಲನೂ ಮಾಡಿದ್ದೀನಿ ಸರ್, ಎಲ್ಲ ಎಲ್ಲನೂ ಮಾಡಿದ್ದೀನಿ.
ಆಯ್ತು, ನೆಕ್ಸ್ಟ್ ಹೇಳಿ. ಹಾ
ಕೊಡಿ
ಸರ್? ಈಗ ಯಾವ ಹಂತದಲ್ಲಿ ಬಿಲ್ ಯಾಕೆ ವಾಪಸ್ ಬಂತು ಅಂತ ಅವ್ರ ಪ್ರಶ್ನೆ.
ಸರ್, ಈಗ ಹೇಳಿದ್ ಇದು ಏನು ಹೊಸ ರೂಲ್ಸ್ ಹೇಳಿ, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ತಿನ್ಕತ್ತವ್ರೆ ಅಣ್ಣ, ಇದು ಬಿಡಿ, ಇದು ನಾನು ಕೇಳ್ತಾ ಅಣ್ಣ, ಈಗ ಆಯ್ತಣ್ಣ, ಈಗ ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ಗೆ ನೀವು ಸರ್ಕಾರದಿಂದ ಎಲ್ ಒ ಸಿ ಕೊಡಿ, ಅವ್ರು ಕಷ್ಟ ಅವ್ರೆ ಅಂತ ಹೇಳೋರಲ್ಲ ಸರ್.
ಸರ್. ಅದು ನಮ್ಮ ಸಾಹೇಬ್ರು ಹೇಳ್ಬೇಕು, ಚೆಕ್ ಮೆಜರ್ಮೆಂಟ್ ಆಗತ್ತ ನನ್ನ ನನ್ನಿಂದ ಪುಟಪ್ ಆದ್ಮೇಲೆ ಚೆಕ್ ಮೆಜರ್ಮೆಂಟ್ ಆಗಬೇಕು. ಹೌದು,
ಎಷ್ಟು ಕೊಡ್ಬೇಕು?
ಕೊಟ್ಟಿದ್ದೀವಿ,
ಐವತ್ತು ಲಕ್ಷ ಒಳಗಿರೋರು ಎಲ್ಲ ಕ್ಲಿಯರ್ ಮಾಡಬೇಕು. ನೀವು ಯಾಕೆ ಕ್ಲಿಯರ್ ಮಾಡ್ತಾ ಇಲ್ಲ?
ಆಗಿದೆ ಆಗಿದೆ ಸರ್. ಎಲ್ಲ
ಎರಡು ಎರಡು ಕೋಟಿ ಒಳಗಿರೋರ್ಗೆ ಎಷ್ಟು ಕೊಡ್ಬೇಕು ಹೇಳಿ ಸ್ವಾಮಿ, ರೂಲ್ಸ್ ಸರ್ ಹೇಳಿ ಹೇಳಿ ನಮ್ಗೆ ಹೇಳ್ರಿ, ಮಾಧ್ಯಮದ ಮುಂದೆ ಹೇಳಿ.
ಸರ್, ಎಲ್ಲನೂ ಮಾಡಿದ್ದೀವಿ. ಈಗ ಕೊಡ್ತಾರೆ, ತಗೋತಾ ಇದ್ದಾರೆ ತಗೋತಾ ಇದ್ದಾರೆ ಇದಾಕೊಂಡು ಕೊಡ್ತೀವಿ.
ಏನ್ ಹೇಳಿ ಸ್ವಾಮಿ, ಯಾಕೆ ಇಟ್ಕೊಂಡಿದ್ದೀರಿ?
ಆಯಿತು ಸರ್, ಅದ್ರ ಅದ್ರ ಪ್ರಕಾರನೇ ಅದ್ರ ಪ್ರಕಾರ
ವ್ಯಾಪಾರಕ್ಕೋಸ್ಕರ ಏಳುವರೆ ಪರ್ಸೆಂಟ್ ಕೇಳ್ತಾ ಇದೀರಿ. ನಮ್ಮ ಸಣ್ಣ ಕಾಂಟ್ರಾಕ್ಟರು, ನನ್ನ ಮತದಾರ ಬಂಧುಗಳು ಇವತ್ತು ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ, ನಾನು ಕೇಳಕ್ ಬಂದಿದ್ದೀನಿ.
ಎಲ್ಲ ಬಿಲ್ಗಳು ರೆಡಿ ಇದೆ ಸರ್.
ಇಲ್ಲ ಇಲ್ಲ, ನೀವು ಯಾಕೆ ಮಾಡಿಲ್ಲ ಹದಿನೈದು ದಿವಸದಿಂದ?
ನಿಮಗೆ ಅದ್ರ ಸಂಬಂಧಪಟ್ಟ ಡಾಕ್ಯುಮೆಂಟ್ ಎಲ್ಲ ಕೊಡಿಸ್ತೇನೆ ಕೊಡಿಸ್ತೇನೆ ಕ್ಯಾಶಿಯರ್ ಅದೇನಾಗಿದೆ ಎಲ್ಲ ಡಾಕ್ಯುಮೆಂಟ್
ನಮ್ಗೆ ಕೊಡಿ ದಾಖಲಾತಿ ಕೊಡಿ, ಯಾಕೆ ಮಾಡಿಲ್ಲ? ಈಗ ದಾಖಲಾತಿ ಕೊಡಿ. ಆಮೇಲೆ ಒಂದು ಕೋಟಿ ಎರಡು ಕೋಟಿ ಬಿಲ್ ಎಷ್ಟು ಕೊಡ್ಬೇಕು ನೀವು ಹೇಳಿ ಸ್ವಾಮಿ ಅವ್ರಿಗೆ, ಮಾಧ್ಯಮದವ್ರಿಗೆ.
ಈಗ ಎಲ್ಲ ಎರಡು ಕೋಟಿ ಮಾತ್ ಎರಡು ಕೋಟಿ ಇರೋರಿಗೆ ಎಲ್ಲ ಎಪ್ಪತ್ತು ಎಪ್ಪತ್ತೈದು ಲಕ್ಷ, ಎರಡರಿಂದ ಮೂರು, ಐವತ್ತರಿಂದ ಎರಡು ಐವತ್ತು ಲಕ್ಷ, ಎರಡರಿಂದ ಮೂರು ಎಪ್ಪತ್ತೈದು ಲಕ್ಷ, ಎರಡರಿಂದ
ಒಂದು ಕೋಟಿ ಇರೋರಿಗೆ ಎಪ್ಪತ್ತೈದು ಲಕ್ಷ, ಹಾ ಹಾ ಐವತ್ತು ಲಕ್ಷ, ಜೋರಾಗಿ ಹೇಳಿ. ಹಾ, ಐದು ಕೋಟಿ ಮೇಲೆ ಎಷ್ಟು ಕೊಡ್ಬೇಕು?
ಅವೆಲ್ಲ ಬಿಲ್ಗಳು ಇಲ್ಲೇ ಬಿಡು.
ಮೂರರಿಂದ ಐದಕ್ಕೆ ನೂರು ಲಕ್ಷ,
ನಾನು ಇದೊಂದು ಇದೊಂದು ತಗೊಂಡು
ಹಾ ಹೇಳಿ, ಮೂರು ಕೋಟಿಯಿಂದ ಐದು ಕೋಟಿ ಒಳಗಿರೋರಿಗೆ ಒಂದು ಒಂದು ಕೋಟಿ ಆಯ್ತಾ?
ಐದು ಕೋಟಿ ಮೇ ಐದು ಕೋಟಿ ಮೇಲ್ಪಟ್ಟ ಎರಡು ಕೋಟಿ.
ಐದು ಕೋಟಿ ಮೇಲೆ ಎರಡು ಕೋಟಿ ಅಂತ ನಿಮ್ಮ ಇದು ಏನೋ ಒಂದು ಸಂಘ ಸುತ್ತೋಲೆ ಕೊಡಿ ಸರ್, ಅಲ್ವಾ ಸರ್?
ಅದ್ರ ಪ್ರಕಾರ ಎಲ್ಲ ಮಾಡಿ ಎಲ್ಲ ಮಾಡಿ
ಈಗ ನೀವು ಅದರಲ್ಲಿ ಯಾರ್ಯಾರು ಕೊಟ್ಟಿದ್ರಿ ಮಾಹಿತಿ ಕೊಡಿ, ಕೊಡಿ ಮಾಹಿತಿ ಕೊಡಿ.
ಎಲ್ಲನೂ ಮಾಡಿಟ್ಟಿದ್ದೀವಿ. ಇನ್ನು ಅರ್ಧ ಗಂಟೆಲಿ ಕ್ಯಾಶಿಯರ್ ಎಲ್ಲ ಮಾಹಿತಿ ಕೊಡ್ತಾರೆ.
ಇಲ್ಲ ಈಗ ಕೊಡಿ ಸರ್, ನೀವು ಅಲ್ಲ ಒಂದು ಹದಿನೈದು ಎಲ್ಲ ವ್ಯಾಪಾರ ಮಾಡ್ತಾ ಇದ್ರಲ್ಲ ಸರ್, ಕೊಡಿ ಮಾಹಿತಿ.
ಕೊಡಿ ಕ್ಯಾಶಿಯರೇ, ಏನೇ ಏನೇನು ಪಾಸ್
ಯಾರ್ಯಾರು ಯಾರ್ಯಾರು ಪಾಸ್ ಮಾಡಿದ್ರೆ ಕೊಡಿ, ಕೊಡಿ
ಕೊಡ್ತಾರೆ ಕ್ಯಾಶಿಯರ್. ಅರ್ಧ ಗಂಟೆಲಿ ಎಲ್ಲ ಮಾಹಿತಿ ಕೊಡಿ ಕ್ಯಾಶಿಯರ್.
ಕೊಡಿ.
ಇದರಲ್ಲಿ ಏನು ಟ್ರೆಜರಿ ಎಕ್ಸ್ಟೆನ್ಷನ್ ಇಲ್ಲ, ಆಯ್ತು, ಇದ್ರ ಪ್ರಕಾರ ಮಾಡಿದ್ದೀವಿ ಸರ್.
ಟ್ರೆಜರಿ ಕೊಡಿ ಸರ್. ನೀವು ಬಿಲ್ಲ ಪಾಸ್ ಮಾಡಿ, ನೀವು ಬಿಲ್ಲ ನೀವು ಟ್ರೆಜರಿದ ಆಮೇಲೆ ಬಿಲ್ ಪಾಸ್ ಮಾಡಿ ಎಸ್ ಸಿ ಕಳ್ಸೋದು ಕೊಡಿ ನನಗೆ ಕಾಪಿಯ. ಯಾಕೆ ಕಳ್ಸಿಲ್ಲ?
ಇದ್ರ ಪ್ರಕಾರ ಎಲ್ಲ ಆಗಿದೆ.
ನೀವು ಗುತ್ತಿಗೆದಾರರ ವಸೂಲಿ ಮಾಡಕ್ ನಿಂತಿದ್ದೀರಾ, ನಾಲ್ಕು ನಾಲ್ಕು ವರ್ಷ ಆಗಿ ಕೆಲಸ ಮಾಡಿ ನೀವು ಓನ್ಲಿ ಪೂರ್ತಿ ಪೇಮೆಂಟ್ ಕೊಟ್ಟಿದ್ದೀರಾ.
ನಾವು ಕೆಲಸ ಮಾಡ್ತೀವಿ.
ಕೊಟ್ಟಿರೋ ಸ್ವಲ್ಪ ಪೇಮೆಂಟ್ಗೆ ನೀವು ಇವತ್ತು ನಮ್ಮ ಗುತ್ತಿಗೆದಾರ, ಸಣ್ಣ ಪುಟ್ಟ ಗುತ್ತಿಗೆದಾರನ ಯಾಕೆ ನೋಯಿಸ್ತಾ ಇದ್ರಿ? ಅವ್ರಿಗೆ ನೀವು ದುಡ್ಡಿಲ್ಲ ಅವ್ರ ಹತ್ರ, ನೀವು ಲಂಚ ಕೊಡ್ಬೇಕು ಅಂದ್ರೆ ನೀವು ಫಸ್ಟ್ ಬಿಲ್ ಕೊಟ್ರೆ ತಂದು ಕೊಡ್ತಾರೆ, ನೀವು ಫಸ್ಟೇ ಕೊಡಿ ಅಂದ್ರೆ ಎಲ್ಲಿ ತಂದು ಕೊಡ್ತಾರೆ? ನಿಮ್ಮ ಆಡಿಟ್ರೆ ಯಾಕೆ ಕಲೆಕ್ಷನ್ ಮಾಡ್ತಾವ್ರೆ? ಯಾಕೆ ನೀವು ಹದಿನೈದು ಈಗ ನಾಲ್ಕು ನಾಲ್ಕು ತಿಂಗಳು ಎಲ್ಲೋ ಗೌರ್ಮೆಂಟ್ ಕೊಡದೆ ನಾಲ್ಕು ವರ್ಷ ಲೇಟಾಗಿ, ಅದ್ರಲ್ಲಿ ನೀವು ನಾಲ್ಕು ತಿಂಗಳು ಮಾಡಿದ್ರೆ ನಮ್ಮ ಕಣ್ ಗುತ್ತಿಗೆದಾರ ನ್ಯಾಯಕ್ಕೆ ಸಾಯ್ಬೇಕಾಯ್ತದೆ. ಯಾರು ಹೊಣೆ? ನೀವು ನೀವು ಹೊಣೆ ಆಯ್ತೀರಾ?
ಡ್ರಾಯಿಂಗ್ ಆಫೀಸ್ ಅಲ್ಲ, ಅವ್ರು ಚೆಕ್ ಚೆಕ್ measurement Check measurement ಆದಮೇಲೆ ಬಿಲ್ ಪ್ರೋಸೆಸ್ ಮಾಡೋಕ್ಕಾಗತ್ತೆ.
ನೀವು ಡ್ರಾಯಿಂಗ್ ಆಫೀಸರ್ ಅಲ್ಲ, ನೀವು account superintendent. ಏನ್ ಅಕೌಂಟ್ ನೀವು ಸ್ವಾಮಿ, ನೀವು ಮಾಡಿಟ್ಕೊಡಿ, ನೀವು ಮಾಡಿರೋಲ್ಲ ಕೊಡಿ, ನಾನು ಎಲ್ಲ ಕಾಪಿ ಕೊಡಿ.
ಆಯ್ತು, ಇಟ್ಟಿದ್ದೀವಿ ಸರ್, ಎಲ್ಲನೂ
ನಂದಲ್ಲ ಸ್ವಾಮಿ, ನಮ್ಮ ಸುರೇಶನ ಕಂಟ್ರಾಕ್ಟರ್ ಕೊಡಿ, ಸಣ್ಣ ಪುಟ್ಟ ಕಂಟ್ರಾಕ್ಟರ್ ಎಲ್ಲೆಲ್ಲಿ ಮಾಡಿದ್ರೆ ಕೊಡಿ ಆ ಮಾಹಿತಿಯ.
ಎಲ್ಲನೂ ಕೊಡಿಸ್ತೇನೆ ಕ್ಯಾಶಿಯರ್, ಎಲ್ಲನೂ ಕೊಡಿ. ನಾನು ಎಲ್ಲನೂ ಮಾಡಿದ್ದೀನಿ,
ಅವರು ಎಕ್ಸಿಕ್ಯೂಟಿವ್ ಎಸ್ ಸಿ ಬೇಕಾದ್ರೆ ರಿಜೆಕ್ಟ್ ಮಾಡ್ಲಿ, ಎಸ್ ಸಿ ರಿಜೆಕ್ಟ್ ಮಾಡಿ ಎಸ್ ಸಿ ಹತ್ರ ಕೇಳ್ತೀನಿ ಹೋಗಿ ಕೊಡಿ,
ಎಲ್ಲನೂ ಮಾಡಿದ್ದೀನಿ, ಅದ್ರ ಪ್ರಕಾರ ಕೊಡಿಸ್ತೇನೆ ಸರ್. ಎಲ್ಲ ಈಗ ಅದು ಕೊಡ್ತೇನೆ, ಕೊಡಿ ಕ್ಯಾಶಿಯರ್,
ಕೊಡಿ, ನಾನು ಕಾಪಿ ಕೊಡಿ. ಹಾ ಕೊಡಿ, ಕಾಪಿ ಕೊಡಿ. ಅವು ಯಾರು ನಿಮ್ಮ ಸುತ್ತೋಲೆಯಲ್ಲಿ ಯಾರ್ಯಾರು ಕೊಡ್ಬೇಕು ಅಂತ ಯಾರ್ಯಾರ್ದು ಲಿಸ್ಟ್ ಆಗಿದೆ ಕೊಡಿ, ಅದು ಲಿಸ್ಟ್ ನನಗೆ ಯಾರ್ಯಾರು ಎಷ್ಟೆಷ್ಟು ಕೋಟಿ ಬಂದಿದೆ ಅಂತ.
ಎಲ್ಲನೂ ಕೊಡಿ.
ಈಗ ಸಣ್ಣ ಪುಟ್ಟ ಕಂಟ್ರಾಕ್ಟರ್ ಐವತ್ತು ಲಕ್ಷ ಕಷ್ಟದವ್ರೆ ಅಂತೇಳಿ ಸರ್ಕಾರನೇ ಒಂದು ಸುತ್ತೋಲೆ ಹೊರಡಿಸಿದೆ. ಐವತ್ತು ಲಕ್ಷ ಒಳಗವ್ರಿಗೆ ಬೇಗ ಹಣ ರಿಲೀಸ್ ಮಾಡಿ, ಅವರು ಗುತ್ತಿಗೆದಾರರು ಫೀಸ್ ಕಟ್ಟಕ್ಕೆ ಮತ್ತೆ ಮಕ್ಕಳಿಗೆ ಮನೆ ಬಾಡಿಗೆ ಕಟ್ಟೋಕೆ ಕಷ್ಟ ಆಗಿದೆ ಅಂತ ಕಟ್ಟಿದ್ದಾರೆ.
ಏನ್ ನಾಲ್ಕು ಎಲ್ಲ ಪ್ರೋಸೆಸ್ಸಲ್ಲಿ ಎಲ್ಲ ಪ್ರೋಸೆಸ್ಸಲ್ಲಿ ಇದೆ, ಎಲ್ಲನೂ ಮಾಡಿದ್ದೀವಿ ಸರ್, ಯಾವುದು ಇಟ್ಟಿಲ್ಲ, ಕೊಡ್ತಾರೆ.
ನೀವು ಯಾಕೆ ಇಟ್ಕೊಂಡಿದ್ದೀರಿ? ಅದೇ ಯಾರು ಕೊಡ್ಬೇಕು ಅಂತ ಇಟ್ಕೊಂಡಿದ್ದೀರಿ? ಕೊಡಿ ಕೊಡಿ, ಅದು ಲಿಸ್ಟ್ ಕೊಡಿ, ಲಿಸ್ಟ್ ಕೊಡಿ.
ನಾವು ಟೆಂಡರ್ ನಮ್ಮದು ಟೆಂಡರ್ ಭಾಗವಹಿಸಿದ ಹೆಸರಿಗೆ ಕ್ಯಾಶಿಯರ್ ಕೈಲಿ ಮಂಗಳವಾರ ದಿವಸ ನಾನು ಫಾರ್ಟಿ ಏಯ್ಟ್ ಅವರ್ಸ್ ಇರ್ತದೆ, ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಿಮಗೆ ತಂದು ನಾನು ಬಿ ಜಿ ಕೊಟ್ಟಿದ್ದೀನಿ. ಬಿ ಜಿ ಕೊಟ್ಟಿರೋದಕ್ಕೆ ರಿಸೀವ್ ಕೊಟ್ಟಿದ್ದೀನಿ. ರಿಸೀವ್ ಕೊಟ್ಮೇಲೆ ನನ್ನ ಟೆಂಡರ್ ರಿಜೆಕ್ಟ್ ಮಾಡ್ಬೇಕಾದ್ರೆ ಏನು ಉದ್ದೇಶ? ನಿಮ್ಮ ಹತ್ರ ನಾನು ಕೊಟ್ಟಿದ್ದಾನ ಬಿ ಜಿ ಬಿ ಜಿ ಕೊಟ್ಟು ರಿಸೀವ್ ಮಾಡಿದ್ದೀನಲ್ವಾ?
ಬೀದಿ ಕೊಟ್ಟಿದ್ದೀರಿ, ಹಾಂ, ತಗೊಂಡಿದ್ದೀವಿ.
ಆಯ್ತು, ಅಷ್ಟೇ ಬಿಡಿ. ನಾನು ಅಲ್ಲಿ ಮೇಲ್ಗಡೆ ನಿಮ್ಮ ಬಾಕಿ ನಾನು ಮೇಲ್ಗಡೆ ಕೇಳಬೇಕಲ್ವಾ, ಕೇಳ್ತೀನಿ. ಇಲ್ಲ ಎಂಟು ಪರಣ ಅಂತ ಒಂಚೂರ ಬನ್ನಿ, ಒಂಚೂರ ಬಣ್ಣ ಒಂದು ನಿಮಿಷ. ಈಗ ನಾನು ನೀನು ಬಂದಿಲ್ಲ, ನಾನು ಒಬ್ಬ ಗುತ್ತಿಗೆದಾರ, ನನ್ನ ನೋವ ನೀನು ಕೇಳ್ಬೇಕಲ್ವಾ ಸಂಘದ ಅಧ್ಯಕ್ಷರಾಗಿ. ನಮ್ಮ ಲಿಂಗರಾಜು ಕಾಂಟ್ರಾಕ್ಟರ್ ಬಂದಿದ್ದಾರೆ, ನಿಮ್ಮ ಅಧ್ಯಕ್ಷ ಇದ್ದಾರೆ ಯತ್ರಾಜನವರು. ಕೊಡಿ ಫೋನ, ಕರ್ಕೊ ಬನ್ನಿ ಕರ್ಕೊ ಬನ್ನಿ ಕರ್ಕೊ ಬನ್ನಿ.
ಅಧ್ಯಕ್ಷರು ಚೇಂಜ್ ಆಗೋರು ಚೇಂಜ್.
ಸರ್ ಗೊತ್ತಾಯ್ತಲ್ಲ ಅಲ್ವಾ? ಕೊಡಿ, ಎಲ್ಲ ಕೊಡಿ,
ಕೊಡಿ ಕ್ಯಾಶ್ ಇದೆ.
S T P T S P ಕೊಡಿ, S T P T S P ಕೊಡಿ ಅಂತ ಬಂದಿದೆ ಅಂತ ಆದೇಶ ಕಾಪಿ ಈಗ ಕೇಳಿದ್ರೆ ಬಂದಿಲ್ಲ ಅಂತಾರೆ, ಈಗ ನೋಡಿದ್ರೆ ಬಂದಿದೆ ಅಂತಾರೆ.
ಎಲ್ಲ ಕೊಡಿ. ಎಷ್ಟು ಯಾರು ಬಿಲ್ ಪಾಸ್ ಮಾಡೋರು ಕೇಳುವ
ಇಲ್ಲಿ ಮೊನ್ನೆ ಮೂರು ಸೀಟ್ ಬಂದಿಲ್ಲ ಅಂದ್ರು.
ಅದೇ ಕೇಳಿದ್ರೆ ಬರ್ತಾರೆ, ಸಣ್ಣ ಪುಟ್ಟ ಕಾಂಟ್ರಾಕ್ಟರ್ ಎದುರಿಸ್ಕಳಿಸ್ತಾರೆ ಅವ್ರನ್ನ. ಆಮೇಲೆ ಕಾಂಟ್ರಾಕ್ಟರ್ಗೆ ಗುತ್ತಿಗೆದಾರರಿಗೆ ಗೌರವ ಕೊಡ್ತಾ ಇದ್ರಿ. ಏನ್ರಿ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಹೋಗ್ರಿ, ನಿನ್ನ ಹಿಂಗ್ ಮಾಡ್ತೀನಿ ಹಂಗ್ ಮಾಡ್ತೀನಿ ಏನ್ ಮಾಡ್ತಾರೆ?
ನಾನು ನಾನೇ ನನ್ನ ಸೀಟಲ್ಲಿ ಲಿಂಗರಾಜ್ ಅವ್ರನ್ನ ಕೇಳಿ, ಇವ್ರನ್ನ ಕೇಳಿ, ಯಾವ
ಏನ್ ನೀನಲ್ಲಪ್ಪ, ನಿಮ್ಮ
ಸರ್ ಇವ್ರ ಬಗ್ಗೆ ಏನ್ ಮಾತಾಡೋಂಗಿಲ್ಲ
ಯಾವ ಯಾವ ತರ
ಎಕ್ಸಿಕ್ಯೂಟಿವ್ ನಿಮ್ಮ ಎಕ್ಸಿಕ್ಯೂಟಿವ್ ಕೇಳ್ತಾರೆ.
ಇವ್ರು. ಇಲ್ಲ ಇಲ್ಲ, ಸ್ಪಂದಿಸ್ತೀವಿ
ಮಾಧ್ಯಮ ಮಿತ್ರರೇ, ನಾನೊಬ್ಬ ಜನಪ್ರತಿನಿಧಿ.
ಕೇಳಿ, ಇವ್ರನ್ನ ಕೇಳಿ.
ನಾನು ಪೆಂಡಿಂಗ್ ಬಿಲ್ ಇಸ್ಕೊಂಡ್ರೆ ಯಾಕೆ ಕೊಡ್ತಾ ಇಲ್ಲ ನೀವು?
ಸ್ಪಂದಿಸ್ತೀವಿ ಬಿಡಿ ಸರ್ ನಿಮ್ ಬಗ್ಗೆ. ಸರ್ ನಾವು ಲೀಸ್ಟ್ ಕೇಳ್ತಾರ ಸರ್.
ನಾನು ಪೆಂಡಿಂಗ್ ಬಿಲ್ ಇಸ್ಕೊಂಡ್ರೆ ಯಾಕೆ ಕೊಡ್ತಾ ಇಲ್ಲ ನೀವು?
ನಾನು ಯಾರ ಹತ್ರನಾರ ಏನಾರ ಮಿಸ್ಬಿಹೇವ್ ಮಾಡಿದನ
ಸರ್ ನಿಮ್ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ ಬಿಡಿ ಸರ್.
ನಿಮ್ಮ ಬಗ್ಗೆ ಅಲ್ಲ ಸರ್, ನೀವು ಅಕೌಂಟ್ ಸೂಪರಿಂಟೆಂಡೆಂಟ್ ಅಲ್ವಾ, ನೀವು ಉತ್ತರ ಕೊಡಿ.
ಏ ನಿಮ್ ಬಗ್ಗೆ ಏನಿಲ್ಲ ಬಿಡಿ ಸರ್. ನೀವು ಬಿಡಿ, ನೀವು ಉತ್ತರ
ನಿಮ್ಮ ಎಕ್ಸಿಕ್ಯೂಟಿವ್ ಕರ್ಸಿ, ನಿಮ್ಮ ಎಕ್ಸಿಕ್ಯೂಟಿವ್ ಕರ್ಸಿ ಸ್ವಾಮಿ.
ನಾನು ಬಂದ ತಕ್ಷಣ ಏನಿದೆ ನನ್ನ
ಎಷ್ಟು ಬಿದ್ದು ಆದೇಶ ಕೊಡಿ ಸರ್. ಅದು ಬಂದಿದೆ ಕೊಡಿ ಬಂದಿದೆ ಅಂತಲ್ಲ, ಕೊಡಪ್ಪ ಇಲ್ಲಿ ಆದೇಶ.
ನೋಡಿ ಬೇಕಾರೆ ಎಲ್ಲ ಮಾಧ್ಯಮದಲ್ಲೇ ನೋಡಿ. ಇವ್ರು ಇಲ್ಲಿ ಓಕೆ ಅಂತ ಯಾವ್ದು ಕಳಿಸ್ತಾರೆ ಅಲ್ಲಿ ಕೂತ ಸೈ ಐ ಬಿಲ್ಲಿ ಮತ್ತೆ ಮಯ ಸೈನ್ ಹಾಕ್ತಾರೆ, ಇಲ್ಲ ಯಾರೋ ಮಯ ಸೈನ್ ಹಾಕ್ತಾರೆ.
ಅಲ್ಲೇ ಇಲ್ಲೇ ಇಲ್ಲೇ ಇಲ್ಲೇ.
ಅಭಿ ಅನ್ನೋ ಹುಡುಗ ದುಡ್ಡು ತಗೊಂಡೋಗಿ ಎಲ್ಲ ಕೊಡ್ತಾನೆ. ಆಡಿಟರ್ ಎಲ್ಲ ಕಲೆಕ್ಷನ್ ಮಾಡಿ ಲೆಕ್ಕ ಕೊಡ್ಬೇಕು. ಅದ್ರೊಳಗೆ ಮೂರ್ ಸಾವಿರ ಕಮ್ಮಿ ಇರೋ ಒಡವೆ ತಾಲಿ ಇಟ್ಟಾರ ದುಡ್ಡು ಕೊಡ್ಬೇಕು ಅವನಿಗೆ. ನನ್ನ ನನ್ನ ಕಷ್ಟ ಕೇಳಕ್ ಬಂದಿಲ್ಲ ನಾನು. ಮೇಡಮ್, ಎಷ್ಟು ವರ್ಷ ಆಗಿದೆ ನೀವು ಅಪಾಯಿಂಟ್? ಬಿ ಜಿ ತಂದು ಕೊಡಲಿಲ್ಲ ಅಂದ್ರೂ ಟೆಂಡರ್ ಓಪನ್ ಮಾ ಟೆಂಡರ್ ಮಾಡಬೇಕು. ಮತ್ತೆ ನಿಮ್ಮ ಫೈನಾನ್ಸಲ್ಲಿ ಬಿಟ್ಟು ಇನ್ಫಾರ್ಮೇಷನ್ ಬ್ಯಾಂಕಲ್ಲಿ ಬರ್ಸ್ಕೊಂಡು ತರಿಸ್ಕೋಬೇಕು. ಸುರೇಶ್ ಅನ್ನೋ ಬಿ ಜಿನ ಉದ್ದೇಶಪೂರ್ವಕವಾಗಿ ನೀವು ಅವ್ರ ಬಿ ಜಿನ ಆಕ್ಚುಲಿ ಬಿ ಜಿ ಇರೋದು ಕ್ಯಾಶಿಯರ್ಗಳು ಕೊಡ್ಬೇಕು. ನಾವು ಅಕೌಂಟ್ ಸೆಕ್ಷನ್ ಕೊಟ್ಟು ನಾವು ರಿಸೀವ್ ತಗೊಂಡೋಗಿದ್ದೀವಿ. ಅಕೌಂಟ್ ಸೆಕ್ಷನ್ ನಿಮ್ಗೆ ಕಳಿಸ್ಬೇಕು, ನೀವು ತರ್ಸ್ಕೋಬೇಕು. ಅಕೌಂಟ್ ಸೆಕ್ಷನ್ ಬಂದಿದೆಯಾ ಅಲ್ವಾ ಅಂತ ಕೇಳ್ಕೋಬೇಕು. ನೀವು ಬಿ ಜಿ ನಂಗೆ ತಂದು ಕೊಟ್ಟಿಲ್ಲ ಅಂತೇಳಿ ಬುಧವಾರ ರಜೆ ಇದ್ರು ಸುಧಾ ನೀವು ಏಕಾಏಕಿ ಒಬ್ಬ ಕಂಟ ಗುತ್ತಿಗೆದಾರರಿಗೆ ನೀವು ಏನು ಉಪಯೋಗ ಮಾಡಬೇಕು, ಅಬೌವ್ ಇರುವಂಥ ಕೆಲಸ ಕೆಲಸ ಮಾಡಿಸ್ಬೇಕು, ಬಿಲೋ ಇರೋವಂಥವ್ರನ್ನ ಗುತ್ತಿಗೆದಾರರನ್ನ ನಾವು ಡಿಸ್ ಡಿಸ್ಕ್ವಾಲಿಫೈ ಮಾಡಿ ರಿಜೆಕ್ಟ್ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನೀವು ನನ್ನ ಟೆಂಡ್ರನ್ನ ರಿಜೆಕ್ಟ್ ಮಾಡಿದಿರಿ. ನೀವು ನಿನ್ನೆ ಇದುವರೆಗೂ ನಿಮ್ಮಲ್ಲಿ ಇರುವಂಥ ಟೆಂಡ್ರು ಐದೈದು ತಿಂಗಳು ಎರಡು ವರ್ಷಗಳ ಕಾಲ ಇರೋದಂತ ನಾನು ಟೆಂಡ್ರ್ಗಳನ್ನ ನೋಡಿದ್ದೀನಿ, ಟೆಂಡ್ರೇ ಓಪನ್ ಮಾಡಿಲ್ಲ. ಏಕಾಏಕಿ ಅದರಲ್ಲೂ ನೀವು ಕರೆದಿರುವಂಥ ಟೆಂಡ್ರು ಸುಮಾರು ಹದಿನೈದರಿಂದ ಹದಿನಾರು ಟೆಂಡ್ರ್ಗಳನ್ನ ಕರೆದಿದ್ದೀರಿ.
ಹದಿನೈದು ಹದಿನಾರು ಟೆಂಡರ್ಗಳಲ್ಲಿ ಪಾಂಡವಪುರ ವಿಧಾನಸಭಾ ಕ್ಷೇತ್ರ ಸೇರಿದ ಒಂದು ನಾಲ್ಕಿವೆ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರ ಸೇರಿದ ನಾಲ್ಕಿವೆ, ಸುಮ್ಮ MANDYA ವಿಧಾನಸಭಾ ಕ್ಷೇತ್ರದ ಒಂದು ಆರಿದೆ. ಆರರಲ್ಲಿ ಉದ್ದೇಶಪೂರ್ವಕವಾಗಿ ನಾನಾಗಿರುವಂಥ ಟೆಂಡರ್ನ, ನಮ್ಮ ಸುರೇಶ್ ಅಂತ ನಾವು ಕಾಂಟ್ರಾಕ್ಟರ್ ಆಗಿರೋ ಟೆಂಡರ್ನ, ನಾಲ್ಕೇ ಟೆಂಡರ್ನ ನೀವು ಏನಕ್ಕೆ ರಿಜೆಕ್ಟ್ ಮಾಡಿದಿರಿ? ರಿಜೆಕ್ಟ್ ಮಾಡಿರೋದಕ್ಕೆ ನಿಮ್ಮ ನೀವು ನಮಗೆ ಯಾಕೆ ನೀವು ಮಾಹಿತಿ ಕೊಡ್ತಾ ಇಲ್ಲ? ಇವತ್ತು ನಾವು ರಿಜೆಕ್ಟ್ ಮಾಡಿದ್ದೀವಿ ಅಂತ ಹಾರ್ಡ್ ಕಾಪಿ ಕೊಡಿ, ಇಂಥ ಕಾರಣಕ್ಕೆ ನಿಮ್ಮನ್ನ ರಿಜೆಕ್ಟ್ ಮಾಡಿದ್ದೀವಿ ಅಂತ. ನಾವು ಬಿ ಜಿನ ನಿಮ್ಮ ಆಫೀಸ್ ಸಿ ಸಿ ಕ್ಯಾಮ್ರಾ ತೆಗೆಸಿ ನಾವು ಮಂಗಳವಾರ ದಿವಸ ಎಷ್ಟು ಎಷ್ಟು ಗಂಟೆಗೆ ತಂದು ಬಿ ಜಿ ಕೊಟ್ಟು ನಿಮ್ಮ ಕ್ಯಾಶಿಯರ್ ಹತ್ರ ರಿಸೀವ್ ತಗೊಂಡೋಗಿದ್ದೀವಿ. ನೀವು ಸರ್ಕಾರಕ್ಕೆ ಯಾಕೆ ನಷ್ಟ ಮಾಡ್ತೀರಿ? ನಿಮಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ ಅಲ್ವಾ? ಸಂಬಳ ಕೊಟ್ಟರು ಸರ್ಕಾರಕ್ಕೆ ನಷ್ಟ ಮಾಡುವಂಥ ಕೆಲಸನ ಯಾಕೆ ಮಾಡ್ತಾ ಇದ್ದೀರಿ? ನಾನು ಲೋಕಾಯುಕ್ತಕ್ಕೆ ದೂರು ಕೊಡ್ತಾ ಇದ್ದೀನಿ. ಏನ್ ಆನ್ಸರ್ ಹೇಳಿದ್ರಿ? ಯಾಕೆ ರಿಜೆಕ್ಟ್ ಮಾಡಿದ್ರಿ? ಆತ ಆತಾತ್ರದಿಂದ ಯಾಕೆ ರಿಜೆಕ್ಟ್ ಮಾಡಿದ್ರಿ? ಅದೇ ನೀವು ಪಾಂಡವಪುರ ಟೆಂಡರ್ನ ಯಾಕೆ ನೀವು ಓಪನ್ ಮಾಡಲಿಲ್ಲ? ಟಿ ಎ ಮೇಡಮ್ ಅವರೇ, ಇದಕ್ಕೆ ಉತ್ತರ ಕೊಡಿ. ನಿಮ್ಗೆ ಆಯ್ತು, ಅರ್ಜೆಂಟ್ ತುರ್ತು ಕೆಲಸ ಇದೆ ಅಲ್ವಾ? ನೀವು ಇದುವರೆಗೂ ಒಂದು ವರ್ಷದಲ್ಲಿ ಕರೆದಿರೋಂಥ ಟೆಂಡರ್ನ ಯಾಕೆ ಅಗ್ರಿಮೆಂಟ್ ಮಾಡ್ಕೊಂಡಿಲ್ಲ? ಯಾಕೆ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ? ಯಾಕೆ ಕೆಲಸ ಶುರು ಮಾಡಿಲ್ಲ? ಸಾರ್ವಜನಿಕರಿಗೆ ತೊಂದರೆ ಆಯ್ತಾ ಇಲ್ವಾ? ಅದು ಕಣ್ಣು ಕಾಣ್ತಾ ಇಲ್ವಾ? ಹೇಳಿ ಮೇಡಮ್ ಅವರೇ, ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ ಅದು ಕಣ್ಣು ಕಾಣ್ತಾ ಇಲ್ವಾ? ಹದಿಮೂರು ಕೋಟಿ ನಾಲ್ಕು ಟೆಂಡರ್ ಆಯ್ತು. ಜನ ಜನಕ್ಕೆ ಉಪಯೋಗಕ್ಕೋಸ್ಕರ ಸರ್ಕಾರ ಗ್ರಾಂಟ್ ಕೊಟ್ಟಿದೆ. ಸರ್ಕಾರ ಗ್ರಾಂಟ್ ಕೊಟ್ಮೇಲೆ ನೀವು ಯಾಕೆ ಅಗ್ರಿಮೆಂಟ್ ಮಾಡ್ಕೊಳ್ಳಿಲ್ಲ? ಎಷ್ಟು ನೋಟಿಸ್ ಕೊಟ್ಟಿದ್ರಿ? MANDYAದಲ್ಲಿ ಐದು ವಿಲೇಜ್ನಲ್ಲಿ ಐದು ಕೋಟಿ ಕೆಲಸ ಆಗಿದೆ ಹಳೆ ಗ್ರಾಂಟ್. ನೀವು ಅದ ಟೆಂಡರ್ ಕರೆದು ಎಷ್ಟು ದಿನ ಆಯ್ತು? ಅದ್ಯಾಕೆ ಟೆಂಡರ್ಗೆ ನೀವು ಅಗ್ರಿಮೆಂಟ್ ಮಾಡಿಸಿ ಕೆಲಸ ಶುರು ಮಾಡ್ತಿಲ್ಲ? ಸಾರ್ವಜನಿಕ ತೊಂದರೆ ಆಯ್ತಾ ಇಲ್ವಾ ಹೇಳಿ. ಯಾಕೆ ಏನೋ ಮೌನ ಮೌನ ಆಚರಿಸಿದ್ರಿ? ಇಷ್ಟು ತರಾತುರಿ ಕೆಲಸ ಮಾಡಿದ್ರಲ್ಲ, ಏನಕ್ಕೆ ಇದು ಮಾಡಿದ್ರಿ? ಎರಡು ವರ್ಷದಲ್ಲಿ ಕರೆದಿರುವಂಥ ಟೆಂಡರ್ನ ಯಾಕೆ ನೀವು ಚಾಲನೆ ಕೊಟ್ಟಿಲ್ಲ? ನಿಮ್ಮ ನಿಮ್ ನಿಮ್ಗೆ ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ನೀವು ವ್ಯವಸ್ಥೆ ಮಾಡ್ಲಿಕ್ಕೆ ರೆಡಿ ಇದ್ದೀರಾ? ನೀವು ಎಕ್ಸಿಕ್ಯೂಟಿವ್ ಇಬ್ರು ಮಾತಾಡಿ.
ಮಾತಾಡಿ ಮೇಡಮ್, ಯಾಕೆ
ಮೇಡಮ್ ಕೇಳಿ ಸ್ವಾಮಿ, ಯಾಕೆ ಮಾತಾಡ್ತಲ್ಲ? ಆನ್ಸರ್ ಉತ್ತರ ಕೊಡ್ಲಿ.
ಅವ್ರು ಮಾತಾಡಿ.
ನೀವು ಅಕ್ನಾಲಜ್ಮೆಂಟ್ ಕೇಳಿದ್ರೆ ನೀವು ಯಾಕೆ ನನ್ನ ನಾನು ಒಬ್ಬ ಜನಪ್ರತಿನಿಧಿ ಆಗಿದ್ದೀನಿ, ನಾನು ಗುತ್ತಿಗೆದಾರರ ಪರವಾಗಿ ಬೈದೀನಿ, ಗುತ್ತಿಗೆದಾರರು ದುಃಖದಿಂದ ನನ್ಗೆ ಹೇಳಿದ್ದಾರೆ. ಈಗ ನಾವು ಅವರವ್ರ ಕಷ್ಟ ಸುಖಗಳಿಗೆ ನಾನು ಕೇಳಬೇಕಾದ್ರೆ ನನ್ನ ಕರ್ತವ್ಯ. ನೀವು ಯಾಕೆ ಉತ್ತರ ಕೊಡ್ತಾ ಇಲ್ಲ?
ಮಾತಾಡಿ ಮೇಡಮ್. ಮೇಡಮ್, ಟೆಂಡರ್ ಟೆಂಡರ್ ಪ್ರೊಸೆಸ್ ಎಲ್ಲ ಯಾರು ಮಾಡ್ತಾರೆ?
ಇವರು ಮತ್ತೆ ಇವರು ಅಲ್ವಾ? ನೀವು ಹೆಂಗೆ ರಿಜೆಕ್ಟ್ ಮಾಡಿದ್ರಿ? ನೀವು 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 ಹೊಸ ಅನುಭವ ಇಲ್ಲ, ನೀವು ಯಾಕೆ ರಿಜೆಕ್ಟ್ ಮಾಡಿದ್ರಿ? ನಮ್ಮ ಮೇಲೆ ಏನಾದ್ರು ಉದ್ದೇಶಪೂರ್ವಕವಾಗಿ ನಮ್ಮ ಆ
ಅಣ್ಣ, ಅವ್ರು ಅವ್ರು ಮಾತಾಡಲಿ ಅವರು.
ನೋಡೇ ಇಲ್ಲ ಸರ್ ನಾವು. ಅದೇ ಹೆಸರು ಹಿಂಗೆ ಹಿಂಗೆ ಸುರೇಶ್ ಅನ್ನೋರು
ಅವರೇ
ಯಾಕೆ ರಿಜೆಕ್ಟ್ ಮಾಡಿದ್ರಿ?
ಕಾಂಟ್ರಾಕ್ಟ್ ಇದ್ದಾರೆ ಅನ್ನೋದು ಅಷ್ಟೇ ಗೊತ್ತು.
ನಿಮ್ ಕಾರಣ ಏನು ರಿಜೆಕ್ಟ್ ಮಾಡಕ್ಕೆ?
ಅಂದರೆ ಬಿ ಜಿ ನಮ್ಗೆ ರೀಚ್ ಆಗಿರಲಿಲ್ಲ ಮತ್ತು ಹೈಯರ್
ಬಿ ಜಿ ನಿಮಗೆ ತಲುಪಿಲ್ಲ ಅಂತಲ್ವಾ? ನಿಮ್ಮ ಆಫೀಸಲ್ಲಿ ಬಿ ಜಿ ತಲುಪೋದು ಎಲ್ಲಿ ತಲುಪಬೇಕು? ಅಕೌಂಟ್ ಸೆಕ್ಷನ್ ತಲುಪಬೇಕಾ, ನಿಮ್ಗೆ ತಲುಪಬೇಕಾ? ನಾವು ನಿಮ್ಮ ಹತ್ರ ಬಂದಾಗ ನಿಮ್ಮಲ್ಲಿ ಹೋದ ಟೆಂಡರ್ ಹಾಕಿದೆ, ಟೆಂಡರ್ ಹಾಕಿದಾಗ ಅಕೌಂಟ್ ಸೆಕ್ಷನ್ ತಲುಪಿಸಿ ಜೆರಾಕ್ಸ್ ರಿಸೀಟ್ ಇಸ್ಕೊಳ್ಳಿ ಅಂತ ಹೇಳಿದಿರಿ. ಇದು ಕಾನೂನು ಪ್ರಕಾರನ ಇಲ್ವಾ ಹೇಳಿ? ಕಾನೂನು ಪ್ರಕಾರ ಅಲ್ವಾ? ಅಕೌಂಟ್ ಸೆಕ್ಷನ್ ಕೊಡೋದು ಕಾನೂನು ಪ್ರಕಾರ ತಾನೆ?
ಸರ್, ಬಿ ಜಿಸ್ ಎಲ್ಲ ನಮಗಿರೋದು, ನಮ್ಮ ಇಲ್ಲೇ ಕೊಡ್ತಾರೆ ನಾವು.
ಕಾನೂನು ಪ್ರಕಾರ ಅಕೌಂಟ್ ಸೆಕ್ಷನ್ ಕೊಡೋದು ನೀವೇ ಇಲ್ಲಿ ಇಲ್ಲಿ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಹೇಳಿದಿ, ಎಷ್ಟೋ ಎಲ್ಲ ಸರ್ ಅಕೌಂಟ್ ಸೆಕ್ಷನ್ ಕೊಟ್ಟು ಅಲ್ಲಿಂದ ನಾವು ರಿಸೀವ್ ಇಸ್ಕೊಂಡಿದ್ದೀವಿ, ಅಲ್ಲಿಂದ ನೀವು ಕಳಿಸ್ತಾರೆ. ಇದು ನಿಜನಾ ಸತ್ಯನಾ? ನಿಮ್ಮ ಟಿ ಎ ಮೇಡಮ್ ಅವರೇ, ನೀವು ನಿಜ ಅಲ್ವಾ ಮೇಡಮ್? ಕ್ಯಾಶಿಯರ್ ಕೊಡೋದು ನಿಜ. ಕೇಳ್ಕೊಳ್ಳಿ, ನಿಮ್ಗೆ ಅನುಭವ ಕೊರತೆ ಇದ್ರೆ ಇಲ್ಲಿ ಕೇಳ್ಕೊಳ್ಳಿ. ಸರ್ಕಾರಕ್ಕೆ ನಷ್ಟ ಮಾಡಬೇಡಿ, ಸರ್ಕಾರ ಸಂಬಳ ಕೊಡ್ತಾ ಇದೆ ನಿಮ್ಗೆ. ನಿಮ್ಗೆ ಯಾರೋ ಒತ್ತಡ ಇದ್ರೆ ನಿಮ್ಗೆ ಹಣ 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 ಕೊಟ್ಟಿದಾರಾ ಇದು ಟೆಂಡರ್ ರಿಜೆಕ್ಟ್ ಮಾಡೋಕ್ಕೆ? ಮೊನ್ನೆ ಯಾರೋ ನನಗೆ ಮಾಹಿತಿ ನಿಮ್ಮ ನಿಮ್ಗೆ ಇದು ಹಣ ಕೊಟ್ಟು ರಿಜೆಕ್ಟ್ ಮಾಡಿಸೋದು, ಅದಕ್ಕೆ ಬೇಗ ರಿಜೆಕ್ಟ್ ಮಾಡಿಸೋದು ನನಗೆ ಮಾಹಿತಿ ಇದೆ. ನಾನು ಲೋಕಾಯುಕ್ತ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ನೀವು ಯಾಕೆ ಉದ್ದೇಶ ಇಲ್ಲ ಅಂದ್ರೆ ಯಾಕೆ ರಿಜೆಕ್ಟ್ ಮಾಡ್ತೀರಿ? ನಿನ್ನೆ ನಮ್ಮ ಹುಡುಗ ಬಂದು ಬೀಜಿ ನೆನ್ನೆ ನಿಮ್ಗೆ ಕೊಡೋದು, ನಿನ್ನೆ ಸಾಯಂಕಾಲ ಟೈಮ್ ಇತ್ತು, ತಗೋದಿತ್ತು, ಯಾಕೆ ತಗೊಳ್ಳಿಲ್ಲ ನೀವು?
ಸರ್ ಅಷ್ಟೇ ಓಪನ್ ಆಗಿದೆ.
ಆಯ್ತಾ? ಓಪನ್ ಆಗಿದ್ದು, ಓಪನ್ ಓಪನ್ ಆಗಿ ಏನು ಟೆಕ್ನಿಕಲ್ ಬಿಡ್ ಓಪನ್ ಆಗಿದೆಯಾ? ಏನಿಲ್ಲ, ಬರೀ ಟೆಂಡರ್ ಯಾರು ಹಾಕೋರು ಅಂತ ಗೊತ್ತಾಗಿದೆ. ನೀವು ಬಿ ಜಿ ತಗೊಂಡು ಕನ್ಫರ್ಮೇಷನ್ ಬರೆಯೋದು, ಆಮೇಲೆ ಟೆಕ್ನಿಕಲ್ ಬಿಟ್ ಕಳಿಸ್ಬೇಕಾರೆ ನನ್ನ ಬ್ಯಾಂಕ್ ಕಳಿಸಿ ಬ್ಯಾಂಕ್ ರಿಜೆಕ್ಟ್ ಆಗಿದೆಯಾ? ನೀವು ಯಾಕೆ ನಿನ್ನೆ ತಗೊಳ್ಳಿಲ್ಲ? ನಿನ್ನೆ ನಮ್ಮ ಹುಡುಗ ಹನ್ನೆರಡು ಗಂಟೆಗೆ ಬಂದು ಕೊಟ್ಟಿದ್ದಾನೆ. ಬೇರೆಯವರು ಹನ್ನೆರಡು ಗಂಟೆಗೆ ಮೊದಲೇ ಬಂದು ನಿಮಗೆ ಬಿ ಜಿ ಕೊಟ್ಟು ಮೇಲ್ ಮಾಡಿ ತಕ್ಷಣ ಜೆರಾಕ್ಸ್ ಕೊಟ್ಟಿದ್ದಾರೆ. ಅವ್ರದ್ದು ಟೆಂಡರ್ ಓಪನ್ ಮಾಡಿದಿರಿ, ಇಟ್ಕೊಂಡಿದ್ದೀರಿ. ಅವ್ರದ ಅವ್ರ ಹೆಸರು ಗಿಸ್ರು ಎಲ್ಲ ನನ್ನ ಹತ್ರ ಇದೆ. ನಿಮ್ಮ ಆಫೀಸ್ಗೆ ಮೇಲ್ ಮಾಡಿ ಕಳ್ಸ್ಕೊಂಡಿದ್ದಾರೆ.
ಆನ್ಸರ್ ಮಾಡಿ ಮೇಡಮ್.
ಆನ್ಸರ್ ಮಾಡಿ. ನಿಮ್ಗೆ ಒತ್ತಡ ಇದೆ. ನಾನು ನಾಳೆ ನಾನು ಇಲ್ಲಿ ನಿಮ್ಮ ಆಫೀಸಲ್ಲಿ ಧರಣಿ ಮಾಡ್ತಾ ಇದ್ದೀನಿ, ಎಸ್ ಪಿಗೆಲ್ಲ ಕಂಪ್ಲೇಂಟ್ ಕೊಡ್ತೀನಿ, ಲೋಕಾಯುಕ್ತಕ್ಕೆಲ್ಲ. ನೀವು ಹೊಣೆಗಾರ ಆಗ್ತೀರಿ. ನನ್ನ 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 ಟೆಂಡರ್ಗೆ ನೀವು ನನಗೆ ತೊಂದರೆ ಕೊಡ್ತಾ ಇದ್ದೀರಿ ಉದ್ದೇಶಪೂರ್ವಕವಾಗಿ. ಬೇರೆ ಹತ್ರ ಹಣ ಇಸ್ಕೊಂಡು ನೀವು ಮತ್ತೆ ಟಿ ಎ ಮೇಡಮ್ ಎಕ್ಸಿಕ್ಯೂಟಿವ್ ಮೂರು ಆಳು ಸೇರಿ ಮಾಡ್ತಾ ಇದ್ದೀರಿ. ಇದು ಎಕ್ಸಿಕ್ಯೂಟಿವ್ ಮಾಡಿರೋ ಕೆಲಸ ಅಲ್ಲ. ನಾನು ಎಕ್ಸಿಕ್ಯೂಟಿವ್ ಅನ್ನ ಕೇಳಿದಾಗ ನಂದಲ್ಲ, ಅಲ್ಲಿ ಸೆಟ್ಟಿಂಗ್ ಟೆಕ್ನಿಕಲ್ ಆಗಿ ಮಾಡಿದ್ದಾರೆ, ಇಂಜಿನಿಯರ್ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ನಿಮ್ಮ ಉತ್ತರ ಏನು?
ಅಣ್ಣ ಒಂದು ನಿಮಿಷ ಅವ್ರು ಮಾತಾಡಲಿ ಮೇಡಮ್.
ಸರ್, ಇವಾಗ ಟೆಂಡರ್ದು ಆ್ಯಕ್ಚುಲಿ ಓಪನಿಂಗ್ ಡೇಟ್ ಇದ್ದಿದ್ದು ಅಂದರೆ ನಮಗೆ ಬುದ್ ಮಂಗಳವಾರ ಮಂಗಳವಾರ ಇತ್ತು. ಅದಾದಮೇಲಿಂದ ನಾವು ಬಿ ಜಿಗೆ ವೆಯ್ಟ್ ಮಾಡಿದ್ವಿ. ಬಟ್ ಬಿ ಜಿಯಲ್ಲಿ ಕೆಳಗೆ ತಂದು ಕೊಟ್ಟಿರೋದು ನಮಗೆ ನೋಟಿಸ್ಗೆ ಇರಲಿಲ್ಲ. ಅದಾದಮೇಲೆ ಅದು ಬಂದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೋಸ್ಕರ ಸಾಹೇಬರು ಎಲ್ಲಾರ್ಗು ಟೆಂಡರ್ಸ್ ಯಾರ್ಯಾರು ಬಿ ಜಿ ತಂದು ಕೊಟ್ಟಿಲ್ಲ ಅವ್ರನ್ನ ಕ್ಯಾನ್ಸಲ್ ಮಾಡೋಕ್ಕೆ ಅವ್ರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾವು ಓಪನ್ ಮಾಡಿದ್ವಿ.
ಅಲ್ಲ, ಬಿ ಜಿ ಕೊಟ್ಟವ್ರ ಅಂತಲ್ಲ,
ಈಗ ಬಿ ಜಿಗಳು ಬೈ ಹ್ಯಾಂಡ್ ಕೊಡ್ತಾರಾ, ಟ ಇದು ಟಪಾಲಲ್ಲಿ ಕೊಡ್ಬೇಕಾ, ಸೈನ್ ಹಾಕ್ಸ್ಕೋಬೇಕಾ ಮೇಡಮ್?
ಸರ್, ಅದ್ರ ಕಾಪಿ ಅಲ್ಲಿ ಅಕಸ್ಮಾತ್ ಕೊಟ್ಟರು ಅದನ್ನ ತಂದು ನಮ್ಮ ಕೈಲಿ ಕೊಟ್ಟರೆ ಅಷ್ಟೇ ನಮ್ಗೆ ಗೊತ್ತಾಗತ್ತೆ.
ಅಲ್ಲ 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 ನಿಮ್ಮ ಆಫೀಸಲ್ಲಿ ರಿಸೀವ್ ಮಾಡ್ಕೋತಾರಲ್ಲ ಅವ್ರು ಕೊಡಬೇಕಾಗಿರೋದಲ್ವ? ರಿಸೀವ್ ಮಾಡ್ಕೊಂಡ್ಮೇಲೆ ಬಿ ಜಿಗಳು ರಿಸೀವ್ ಮಾಡ್ಕೊಂಡಿರೋರು ಕನ್ಸಲ್ಟ್ ಸೆಕ್ಷನ್ ಕಲ್ಪಿಸ್ಬೇಕಾದ್ದು
ಯಾರು ರಿಸೀವ್ ಮಾಡ್ಕೊಳ್ಳೋರು ಯಾರು?
ಮೇಲ್ಗಡೆ ಬನ್ನಿ, ಟಿ ಎ ಮೇಡಮ್ ಬಂದಿದೆ.
ಅವ್ರ ಜವಾಬ್ದಾರಿ. ಯಾವ ಬಂದಿಲ್ಲ ಅಂತ ಮಾಹಿತಿ ನೀವು ತರಿಸ್ಕೋಬೇಕಾಯ್ತಲ್ವ?
ಮಾಹಿತಿ ನಮ್ಗೆ ಕೇಳಿದ್ರೆ ನಾವು ಹೇಳ್ತಿದ್ದೋ.
ಹ್ಞೂ
ನೀವು ಇವು ಇವತ್ತು ನಂದು ನಾನೇ ಟೆಂಡರ್ ಹಾಕಿದ್ರಿ, ನೀವು ಬಿ ಜಿ ಕೊಟ್ಟಿಲ್ಲ, ಟೆಂಡರ್ ಓಪನ್ ಮಾಡ್ತಾರೆ ಕೇಳಿ ಮಾತಾಡಿ.
ಅಣ್ಣ ಅವ್ರು ಮಾತಾಡ್ತಾರೆ, ಅವ್ರು ಮಾತಾಡ್ಬೇಕು. ಈಗ ಅವರು ತಂದು ಕೊಡಬೇಕಾಯ್ತು, ಅವ್ರು ಇನ್ ಟೈಮ್ಗೆ ಯಾರು ರಿಸೀವ್ ಮಾಡ್ಕೊಂಡಿದ್ದಾರೆ ಅವರು ತಂದು ಕೊಟ್ಟಿಲ್ಲ ಅಂತ ಇಲ್ಲ ನೀವು ವಾರ ಎಷ್ಟು ಬಂದಿದೆ ಅಂತ ಮಾಹಿತಿ ತರಿಸ್ಕೊಂಡು ಆಮೇಲೆ ಫೈನಲ್ ಮಾಡ್ಕೋಬೇಕಾಯ್ತು. ನೀವು ಏನೂ ಮಾಡಿಲ್ಲ ಅಂತ ಈಗ ಆರೋಪ ಮಾಡ್ತಾ ಇದ್ದಾರೆ, ಯಾಕೆ ಮಾಡಿಲ್ಲ ಅಂತ.
ಏಕ ಆಯ್ತು ಹದಿನಾರು ಟೆಂಡರಲ್ಲಿ ಇವ್ರು ನಾಲ್ಕು, ನನ್ನವರೇ ನಾಲ್ಕು ಟೆಂಡರ್ ಯಾಕೆ ರಿಜೆಕ್ಟ್ ಮಾಡೋರು? ಬಾಕಿ ಟೆಂಡರ್ ಯಾಕೆ ಓಪನ್ ಮಾಡಿಲ್ಲ?
ಈಗ ಅವರು ಪರ್ಟಿಕ್ಯುಲರ್ ಆಗಿ ಮಾಡಿದ್ದೀರಿ ಅಂತ ನಿಮ್ಮ ಮೇಲೆ ಮಾಡ್ತಾ ಇದ್ದಾರೆ.
ಯಾಕೆ ಓಪನ್ ಮಾಡಿಲ್ಲ? ಅವನು ಓಪನ್ ಮಾಡಬೇಕಿತ್ತು. ಯಾರ್ಯಾರು ತಂದು ಕೊಟ್ಟಿಲ್ಲ ಇವ್ರು ಬೇಕಾದವ್ರನ್ನ ಇಟ್ಕೊಂಡು ನಮ್ಮ ಮಾತ್ರ ಮಾಡಿದ್ರಿ.
ಇಲ್ಲ ಅವ್ರು ಮಾತಾಡಲಿ ಅವರು.
ಬನ್ನಿ ಅಣ್ಣ, ಕಾಂಟ್ರಾಕ್ಟರ್ ನಮ್ಮ ಎಂಟು ಟೆಂಡರ್ಗೆ ಭಾಗವಹಿಸಿನಿ.
ಬನ್ನಿ ಬನ್ನಿ ಹೊರಡ ಬರೋಣ.
ಸೋಮವಾರ ಐದು ಗಂಟೆಗೆ ಟೆಂಡರ್ ಕ್ಲೋಸ್ ಆಗ್ತದೆ.
ಹ್ಮ್
ಸೋಮವಾರ ಕ್ಲೋಸ್ ಆದ್ಮೇಲೆ ನಾನು ನಾಲ್ಕು ಇದು ಮಂಗಳವಾರ ಎರಡು ಗಂಟೆಗೆ ನಾನು ನಿಮ್ಮ ಪಿ ಡಬ್ಲ್ಯೂ ಆಫೀಸ್ನ ಆಡಿಟ್ ಸೆಕ್ಷನ್ ನಲ್ಲಿ ಕ್ಯಾಶಿಯರ್ಗೆ ಪಿಜಿನ ಕೊಟ್ಟು ರಿಸಿಪ್ಟ್ ತಗೊಳ್ಳೋದು ಉದ್ದೇಶಪೂರ್ವಕವಾಗಿ ಯಾರೋ ಹಣದಾಸೆಗೆ ಕೇಳಿ ಅಲ್ಲಿ ಅವರು ಅವರು
ಇವರು ನಾನು ವಿಚಾರ ಒಂದ್ ನಿಮಿಷ, ಇವ್ರು ಬರೋಕ್ ಮೊದ್ಲಿಗೆ ಆಗಲೇ ನಾನು ವಿಚಾರ ತಿಳ್ಕೊಂಡಿದ್ದೀನಿ. ಇವ್ರು ಹೇಳ್ತಾ ಇರೋದು ಸತ್ಯ ನನಗೆ ಗೊತ್ತಾ. ಇವ್ರು ಏನ್ ಮಾಡಿದಾರಂತೆ, ಇವರ ಹುಡುಗ ನಾನು ಮೊನ್ನೆ ಹನಿ ಬಂದು ಹೋದದ್ದು ಕೂಡ ನೋಡ್ದೆ.
ನೀವು ಕ್ಯಾಶಿಯರ್ ಕರ್ಸಿ ಬೇಕಾರೆ,
ಅನಿ ಬಂದು ಅದು ಕೂಡ ನೋಡಿದೆ, ಕ್ಯಾಶಿಯರ್ ಕರ್ಸಿ ಮೇಡಮ್, ಅನಿ ಬಂದು ಕ್ಯಾಶಿಯರ್ ಕೈಲಿ ಕೊಟ್ಟವ್ರಂತೆ, ಯಾರು ಬಿ ಜಿ ಬಿ ಜಿ ಕೊಟ್ಟವ್ರಂತೆ, ಇದು ಡಿಫ್ರೆನ್ಸ್ ಅಮೌಂಟ್ ಕೊಟ್ಟವ್ರಂತೆ.
ಕೇಸ ಕರ್ಸಿ. ವಿಡಿಯೋ ಇದೆ, ವಿಡಿಯೋ ಇದೆ.
ಅಟ್ಲೀಸ್ಟ್ ನಾನು ಹೇಳೋದು ಯಾರಿಗಾದ್ರೂ ಸತ್ಯ ಒಂದೇನೆ, ಅವ್ರು ಬೇರೆ ಬರಲ್ಲ.
ಹಾ,
ಇವ್ರನ್ನ ಟೆಂಡರ್ ಓಪನ್ ಮಾಡ್ತಾ ಇದ್ದೀನಿ ಸರ್, ಸರ್ ಓಪನ್ ಮಾಡ್ತಾ ಇದ್ದೀನಿ, ನಿಮ್ದು ಬಿ ಜಿ ತಂದು ಕೊಟ್ಟಿಲ್ಲ, ನಾವು ಓಪನ್ ಮಾಡ್ತೀನಿ, ತಂದು ಕೊಡ್ತಾರ ಇಲ್ವಾ ಅಂತ ಕೇಳೋದು ಧರ್ಮ, ಅದು ಮಾಮೂಲಿ.
ಓಪನ್ ಮಾಡ್ರು ನೆನ್ನೆ ಹನ್ನೊಂದು ಗಂಟೆಯಲ್ಲಿ.
ನಾವು ಅವ್ರ ಪರ ಇವ್ರ ಪರ ಅಲ್ಲ, ನಾವು ಗುತ್ತಿಗೆದಾರರು ಇವತ್ತು ಅಷ್ಟೇ ಗುತ್ತಿಗೆದಾರರ ಪರ.
ಅರವಿಂದಣ್ಣ ಇವರು ಟೆಂಡರ್ ಓಪನ್ ಮಾಡಕ್ ಬಂದೆ, ನಮ್ಮ ಹುಡುಗ ಬೀಜ ತಗೋ ಓಡ್ ಬಂದಾನೆ, ಇಸ್ಕೊಂಡಿಲ್ಲ.
ಹ್ಮ್
ಆಯ್ತಾ? ಅದೇ ಅದೇ ಎಸ್ ಟಿ ಜಿ ಅಶೋಕು ಮೇಲ್ ಮಾಡಿಸ್ಕೊಂಡು ಕೊಟ್ಟವ್ರೆ, ಅವ್ರು ಇಸ್ಕೊಂಡವ್ರೆ, ನಂದ್ಯಾಕೆ ಇಸ್ಕೊಳ್ಳಿಲ್ಲ?
ತಪ್ಪಲ್ಲ
ದೊಡ್ಡವ್ರಿಗೊಂದು ಕಾನೂನು, ಸಣ್ಣವ್ರಿಗೊಂದು ಕಾನೂನು ಇದೆಯಾ?
ಅಲ್ಲ, ಅದೇ ಸಂಬಂಧ ಸಂಬಂಧ.
ಕಾನೂನು ಇದೆಯಾ ಮೇಡಮ್?
ಈಗ ಈಗ ಮೇಡಮ್ ಅವ್ರು ಯಾರೇ ಆಗ್ಲಿ, ಈಗ ಈಗ
ದುಡ್ಡು ಕೊಟ್ಟವ್ರಿಗೆಲ್ಲ ಮಾಡ್ಬೋದಾ ನೀವು? ಹಣ ಎಷ್ಟು ತಗೊಂಡಿದ್ರಿ? ಕೆಲಸ ಸೇರ್ಬೇಕಾದ್ರೆ ಎಷ್ಟು ಹಣ ಕೊಟ್ರಿ? ಅದಕ್ಕೆ ಇದು ಸಂಪಾದನೆ ಮಾಡ್ಲಿಕ್ಕೆ ಈ ಈ ದಾರಿನ ಹಿಡಿದಿದ್ದೀರಾ
ಈಗ ಅವರು ಹೇಳ್ ನನಗೆ ತಿಳ್ಕೊಂಡೆ ಫೋನ್ ಮಾಡಿ ಕ್ಯಾಶ್ ಯಾರಾದ್ರೂ ಕೊಟ್ಟು ಅಟ್ಲೀಸ್ಟ್ ಕ್ಯಾಶ್ ಕೊಡೋದಲ್ಲ
ಹಿಡಿದಿದ್ದೀರಾ? ಮಾತಾಡಿ, ನಮ್ಗೆ ನ್ಯಾಯ ಕೊಡ್ಸಿ. ನನ್ಗಲ್ಲ, ಗುತ್ತಿಗೆದಾರ, ನೊಂದ ಗುತ್ತಿಗೆದಾರನಿಗೆ ನ್ಯಾಯ ಕೊಡ್ಸಿ. ನಾನು ಜನಪ್ರತಿನಿಧಿ. ನಿಮ್ ಸಾಹೇಬ್ರ ಯಾಕೆ ಫೋನ್ ಎತ್ತಲ್ಲ? ಬಂದು ಆಫೀಸಿಗೆ ಕೂತ್ಕೊಳ್ಳಿ ಕೇಳಿ. ಎಲ್ಲೋ ಸಿ ಬಂದು ಹದಿನೈದು ಸಾವಿರ ಇದೆ ಅಣ್ಣ ರವೀಂದ್ರಣ್ಣ, ವ್ಯಾಪಾರಕ್ಕೋಸ್ಕರ ಐ ಬಿಲಿ ಅವ್ರ ಮನೆಯಲ್ಲಿ ಅಭಿಮಾನಿ ಇಸ್ಕೊಂಡು ಲೆಕ್ಕ ದುಡ್ಡು ಎಂಟು ಪರ್ಸೆಂಟ್ ಕೊಡ್ಬೇಕು ಅಂತ S C P T S ನಾಲ್ಕು ವರ್ಷ ಆಗದೆ ಕೆಲಸ ಮಾಡಿ ದುಡ್ಡು ಇಸ್ಕೊಂಡು ಒಂದು ಬಿಲ್ ಪಾಸ್ ಮಾಡ್ತಲ್ಲ. ಗುತ್ತಿಗೆದಾರ ನಾಲ್ಕು ವರ್ಷ ಆಗಿ ಕೆಲಸ ಮಾಡಿ ಅಣ್ಣ ನೋವಲ್ಲ ಅವನೇ, ಒಡವೆ ಇಡಕ್ಕೆ ಒಡವೆ ಇಲ್ಲ, ಸಾಲ ಇಸ್ಕೊಂಡು ದಿನ ಬಡ್ಡಿ ಕೇಳ್ತಾನೆ, ಬಡ್ಡಿ ದುಡ್ಡು ಸಿಗ್ತಾ ಇಲ್ಲ, ಯಾಕೆ ಹಣ ಕೊಡ್ತಾ ಇಲ್ಲ?
ಅಲ್ಲ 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 ಸತ್ಯ ಸತ್ಯ ಸತ್ಯ.
ಯಾ ನನ್ ಹಣ ನಮ್ಗೆ ಹಣ ಐತಿರ್ಲಿ, ಐವತ್ತು ಲಕ್ಷ ತೊಳೆದಿರೋ ಗುತ್ತಿಗೆದಾರನಿಗೆ ಹಣ ಕೊಡ್ಬೇಕು ಅಂತ ಐತೆ, ಹಣ ಕೊಡ್ಲಿ.
ಅವತ್ತು ಅವತ್ತು ನಾವು ನಾವು ಕೂಡ ಐತೆ ಮಿನಿಸ್ಟರ್ ಮಿನಿಸ್ಟರ್ ಡೈರೆಕ್ಟ್ ಬಾಬಾ ಮಿನಿಸ್ಟರ್ ಹೇಳೋದು ಹಾ
ಮಿನಿಸ್ಟ್ರೇ ಒಂದು ಕೊಡೋರೆ, ದುಡ್ಡು ಕೊಟ್ಟ ಮೇಲೆ ಅಣ್ಣ ಅವ್ನಿಗೆ ಏನ್ ಕೊಡ್ಬೇಕು ಈಸ್ಕೊಳ್ಳಿ. ಫಸ್ಟೇ ಕೊಡುವಂತ ಐವತ್ತು ಲಕ್ಷ ದುಡ್ಡು ಕೊಡಿಕೊಂಡು ಏನ್ ಮಾಡ್ತಾರೆ? ಬನ್ನಿ ಅಧ್ಯಕ್ಷರೇ ಬನ್ನಿ.
ಹೇಳಿದ್ರೆ ಕೇಳ್ಬೇಕು.
ಈಗ ಹೇಳ್ತೇಲ್ವಾ, ಈಗ ನಾನು ಒಂದು ನಾಲ್ಕು ಒಂದು ಹತ್ತು ಟೆಂಡರ್ಗೆ ಭಾಗವಹಿಸಿದ್ದೀನಿ. ನಾನು ಅಂದ್ರೆ ನಮ್ಮ ಒಂದೊಂದ ಗುತ್ತಿಗೆದಾರ, ಗುತ್ತಿಗೆದಾರರು ಭಾಗವಹಿಸಿದ ಮೇಲೆ ಬೀಜಿನ ಇಲ್ಲ ಕ್ಯಾಶರ್ ಕೊಟ್ಟಿದ್ದೀನಿ, ರಿಸೀವ್ ತಗೊಂಡಿದ್ದೀನಿ, ನೋಡ್ಕೊಳ್ಳಿ, ಓದ್ಕೊಳ್ಳಿ,
ಇಸ್ಕೊಂಡಿಲ್ಲ ಬಿಡಿ
ಅವರು ನಿನ್ನೆ ನಿನ್ನೆ ನಿನ್ನೆ
ಆಯ್ತಾ? ಇರಿ ಅಣ್ಣ, ಆಯ್ತು ಆಯ್ತು.
ತಡಿ, ಅವ್ರು ಹೇಳ್ಬಿಡಿ ತಡಿ.
ಅದಾದ್ಮೇಲೆ ಅಣ್ಣ ಇವರು ಓಪನ್ ಮಾಡ್ತೀವಿ ಅಂತ ಫೋನ್ ಮಾಡಿ ಯಾರಿಗೂ ಗೊತ್ತಾಯ್ತದೆ, ನಮ್ಮ ವಿಚಾರ ಹೆಂಗೋ ಗೊತ್ತಾಯ್ತದೆ. ಈ ಬೀಜಿನ ಹತ್ತಿರ ವಾಪಸ್ ಓಟ್ ಇನ್ನೊಂದು ಇನ್ನೊಂದು ಜಾಸ್ತಿ ತಗೊಂಡು ಹೊಡ್ಬತ್ತೀನಿ.
ಹಾ
ಟೆಂಡರ್ ಓಪನ್ ಮಾಡಿದ್ರೆ ನಾನು ಬೀಜ ಇಸ್ಕೊತಲ್ಲ, ಆಯ್ತಾ? ಅದೇ ಬೇರೆ ದೊಡ್ಡ ಕಂಟ್ರಾಕ್ಟರ್ ಬರ್ತಾನೆ, ಅವನ ಇವ್ ಕೂತ್ಕೊಂಡು ಇವರೇ ಮೇಲ್ ಮಾಡಿಸಿ ಇವ್ರು ಇವ್ರ ಆಫೀಸ್ ಮೇಲೆ ಮಾಡ್ಸ್ಕೊಂಡು ನನಗೆ ನನ್ನ ಹತ್ರ ಮೇಲಿದೆ, ಐಡಿ ಇದಿದೆ, ಸಾಕ್ಷಿ ಇದೆ, ಅದು ಇಸ್ಕೊಂಡು ಅವ್ರು ಟೆಂಡರ್ ಇಸ್ಕೊತಾರೆ, ನಂದ ಇಸ್ಕೊಂಡ್ರೆ ಕಳಿಸ್ತಾರೆ.
ತಪ್ಪದು, ತಪ್ಪು ತಪ್ಪದು.
ತಪ್ಪ ಸರಿ ಅಧ್ಯಕ್ಷರೇ? ಆಯ್ತು ಅಧ್ಯಕ್ಷರೇ, ನಾನು ಇದುವರೆಗೂ ಇದುವರೆಗೂ ನಾನು ನನಗೂ ಅರವತ್ತು ಸಾವಿರ ಜನ ಓಟ್
ಈಸ್ಕೋಬೇಕದು, ಕನ್ಸಿಡರ್ ಮಾಡ್ಬೇಕು. ಕಾನೂನು ತಪ್ಪೇನಿಲ್ಲ ಅದು ಎಂತ
ಆಯ್ತಾ ಅಧ್ಯಕ್ಷರೇ? ಆಯ್ತು, ಇದು ಆಯ್ತು ಅಧ್ಯಕ್ಷರೇ. ಇವರು ಟೆಂಡರ್ ರಿಜೆಕ್ಟ್ ಮಾಡಿದ್ದಾರೆ. ಈಗ ಟೆಂಡರ್ ಈಗ ಅರ್ಧ ಎರಡು ಎಂ ಎಲ್ ಎ ಶ್ರೀನಿವಾಸ ಅಣ್ಣ ಟೆಂಡರ್ ಹಾಕಿರೋದು, ಅಲ್ಲಿವರೆಗೂ ಕರ್ದಿ ರೀಟೆಂಡರ್ ಮಾಡಿ ಒಂದು ವರ್ಷಗಳ ಕಾಲ ಟೆಂಡರ್ನ ಹಂಗೆ ಓಪನ್ ಮಾಡಿ ಇಟ್ಕೊಂಡವ್ರೆ. ಅದ್ಯಾಕೆ ಇಟ್ಕೊಂಡ್ರು ಹೇಳಿ ನಿಮ್ಗೆ ನಿಜ ಇಲ್ವಾ ಇದು? ಆಯ್ತು, ಇದು ಬೇಡ. ಪಾಂಡವಪುರ ನಾಲ್ಕು ಕೆಲಸ, ಮಂಡ್ಯ ಆರು ಕೆಲಸ, ಇದರಲ್ಲಿ ವರ್ಕ್ ಮಳವಳ್ಳಿ ಕರೆದವ್ರೆ, ಬರೀ ಮಂಡ್ಯದವ್ರು ಮಾತ್ರ ಓಪನ್ ಮಾಡಿ ಅರ್ಜೆಂಟಾಗಿ ನನ್ನ ರಿಜೆಕ್ಟ್ ಮಾಡೋರೆ. ಬಾಕಿ ಯಾಕೆ ಓಪನ್ ಮಾಡಲಿಲ್ಲ?
ಎಲ್ಲ
ಕಾನೂನು ಒಂದೇ ನೋಟಿಫಿಕೇಶನ್ ಅಲ್ಲಿ ಒಂದ್ಸಲ ಓಪನ್ ಮಾಡ್ಬೇಕು ಹೇಳು, ಅವ್ರು ಯಾರು
ಒಂದೇ ಸತಿ ಓಪನ್ ಮಾಡ್ಬೇಕು.
ಈಗ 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 ಯಾವ
ಅಲ್ವಾ, ಯಾಕೆ ಓಪನ್ ಮಾಡಲಿಲ್ಲ?
ಯಾರು ಸರಿ ಅಂತ ಹೇಳೋದಿಲ್ವಲ್ಲ,
ಅಲ್ಲ, ಈಗ ಯಾವ ಅಂದ್ರೆ ನೀವೇನ್ ಹಾಕಿದ್ರಿ ನೀವೇನ್ ಹಾಕಿದ್ರಿ ಅದು ಓಪನ್ ಮಾಡೋರೆ ನೋಡಿ.
ಅವ್ರು ಮಾತ್ರ ಓಪನ್ ಮಾಡೋರೆ, ಹಾ, ಬಾಕಿ ಹಂಗೆ ಬಿಟ್ಟವ್ರೆ.
ಈಗ ನೀವು ನಮ್ಗೆ ಇವತ್ತಲ್ಲ ದೊಡ್ಡ ಕಂಟ್ರಾಕ್ಟ್ರು ಒಂದೇ, ಸಣ್ಣ ಕಂಟ್ರಾಕ್ಟ್ರು
ತಪ್ಪವು ಅವ್ರು ಮಾಡ್ಬೇಕು ಓಪನ್.
ಸಣ್ಣ ಸರ್, ಸಣ್ಣ ದೊಡ್ಡವರಲ್ಲಿ ಸ್ವಾಮಿ, ಈಗ ಹೇಳಿ ಸ್ವಾಮಿ, ಈಗ ನಾನು ಹೇಳ್ತೀನಿ, ದೊಡ್ಡ ದೊಡ್ಡ ಕಂಟ್ರಾಕ್ಟರು ಹಬ್ಬ ಮಾಡ್ಕೊಂಡು ಮನೇಲವ್ರೆ, ಅವ್ರು ಕೂತ್ಕೊಳ್ಳಿ ನಿಧಾನಕ್ಕೆ.
ಒಂದೇ, ಎಲ್ಲರೂ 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 ಒಂದೇ. ಒಂದು ತಮ್ಮ ಪಾಪ ನೀವು ನೀವು
ನಮ್ಮ ಮಾತ್ರ ರಿಜೆಕ್ಟ್ ಮಾಡೋಕೆ ಕಾರಣ ಬೇಕು. ಪಟ್ ಅಂತ ಮಾಡೋರ್ಲಿ ಮೇಡಮ್, ಅವ್ರು ಹಣ ತಗೊಂಡು ಮಾಡೋರೆ.
ಆಯ್ತು, ಯಾರೇ ಮಾಡಿದ್ರು ತಪ್ಪು ಅಂತ ಹೇಳ್ತಾ ತಪ್ಪು ತಪ್ಪೆ ತಪ್ಪು ಹೇಳ್ತಾ ಹೇಳ್ತಾ ಇದ್ದೀನಿ.
ತಪ್ಪು ತಪ್ಪಲ್ವಾ ಕೇಳಿ ನೀವು ನನ್ನ ಪರವಾಗಿ ಕೇಳಿ, ನೀವು ಹೇಳಿ ಕೇಳಿ ಕೇಳಿ.
ಈಗ ಅವ್ರನ್ನೇ ಕೇಳ್ತಾ ಇದ್ದೀನಿ, ಹೇಳ್ತಾ ಇಲ್ಲ. ಈಗ ಅವ್ರನ್ನೇ ಕೇಳ್ತಾ ಇದೀವಿ, ತಪ್ಪು ಯಾರು ಮಾಡಿದ್ರು ತಪ್ಪೇನೆ.
ಇವರು ಮೇಲೆ ಆಯ್ತು, ನನ್ನ ರಿಜೆಕ್ಟ್ ಮಾಡಿದ್ರಿ, ಟೆಂಡರ್ ನಾವು ಕೋರ್ಟ್ ಹೋಗಿ
ಯಾವ ಟೈಮಿಂಗ್ಸ್ ಮೆನ್ಷನ್ ಮಾಡಿದ್ರಿ?
ಸರ್, ಇವ್ರು ತರೋಷ್ಟರಲ್ಲಿ ಅವ್ರು ಇವಾಗ ಓಪನ್ ಆಗಿರೋ ನಾಲ್ಕು ಓಪನ್ ಆಗಿದೆ.
ಅಲ್ಲ, ನಿಮ್ ನಿಮ್ ಟೈಮಿಂಗ್ಸ್ ಇದೆಯಾ, ಇವ್ರ ಟೈಮಿಂಗ್ಸ್ ಇದೆಯಾ?
ಸರ್ ಐದೇ ನಿಮಿಷ ಅಣ್ಣ.
ಇವ್ರ ಇವ್ರ ಟೈಮಿಂಗ್ಸ್ ಇಟ್ಟ ಮೊದಲು ಓಪನ್ ಮಾಡಿದ್ರ, ಇವ್ರ ಟೈಮಿಂಗ್ಸ್ ಆದ್ಮೇಲೆ ಓಪನ್ ಮಾಡಿದ್ರ?
ಈಗ ಮೇಡಮ್ ಅಲ್ಲಲ್ಲ, ಇದು ಟೋಟಲ್ ರಾಂಗು.
ಅಟ್ಲೀಸ್ಟ್ ಈಗ ಮಾನವೀಯತೆ
ಯಾಕೆಂದ್ರೆ ಪ್ರತಿಯೊಬ್ಬರು ಕನ್ಸಿಡರ್ ಮಾಡ್ಬೇಕು.
ಅಣ್ಣ
ದೃಷ್ಟಿಯಿಂದ ಫೋನ್
ಈಗ ಎಲ್ಲರೂ ಕರೆದು ನೀವು ತಗೊಳ್ಳಿಲ್ಲ ಅಂದ್ರೆ ತಪ್ಪಲ್ವಾ ಅದು?
ಎಲ್ಕ ಫೋನ್ ಮಾಡಲ್ಲ, ಗುತ್ತಿಗೆದಾರರಿಗೆ ಎಲ್ಕ ಫೋನ್ ಮಾಡು.
ಅವ್ರ ರೈಟ್ಸ್ ಐತೆ.
ಏನ್ ಬೇಕು?
ಹೌದು,
ಈಗ
ಈಗ ಈಗ ಆಯ್ತು, ನಿಮ್ಮ ನೀವು ನೀವೆಲ್ಲ ನೆನ್ನೆ ಹೇಳಿದ್ರು ನನಗೆ ಸರ್ ನಾವು ಎಕ್ಸಿಕ್ಯೂಟಿವ್ ಒತ್ತಡ ಸರ್ ಅದಕ್ಕೆ ಮಾಡಿ ಅಂದ್ರು ಮಾಡಿದೆ ಅಂದ್ರು. ಇವಾಗ ನೀವು ಎಕ್ಸಿಕ್ಯೂಟಿವ್ ಕರ್ಸಿ ಅವ್ರು ಹೇಳಿ ಆನ್ಸರ. ನೀವು ಹೇಳಿ ನಾನು ಫೋನ್ ರೆಕಾರ್ಡ್ ಇದೆ ನಿಮ್ಗೆ ಆಗಲೇ ಮಾಡೋದು
ಮೇಡಮ್ ಅವರೇ, ಈಗ ಮೇಡಮ್
ಇದು
ಮಾತಾಡೋದು
ಅವರೇ
ಅದಲ್ಲ, ಕಾನೂನಾತ್ಮಕವಾಗಿ ಎಲ್ಲನೂ ಒಂದೇ ಇರ್ಬೇಕು.
ಹೇಳಿ. ಎಕ್ಸಿಕ್ಯೂಟಿವ್ ಆ ಟೆಂಡರ್ ತೆಗಿಲೇಬೇಕು ಅಂತಂದ್ರೆ ಒತ್ತಡ ಇದೆ ಸುರೇಶ, ಅದಕ್ಕೆ ತೆಗೆದೆ ಅಂತಂದ್ರೆ ಈಗ ಅದು ಇದು ನನಗೆ ನಿಮ್ಮ ಎಕ್ಸಿಕ್ಯೂಟಿವ್ ಕರ್ಸಿ.
ಯಾಕೆಂದ್ರೆ
ನಿಮ್ಮ ನಿಮ್ಮ ನಾನು ಹೇಳಿದೆ ನಿಮ್ಮ ಸೇಫ್ಗೆ ಯಾರು ಬರಲ್ಲ, ನೀವು ಕಾನೂನು ಪ್ರಕಾರ ಮಾಡಿ.
ಮೇಡಮ್ ಅವರೇ ಮೇಡಮ್ ಅವರೇ ಈಗ ಇವರು ಇವ್ರು ಕಂಡೆ ಇವರು ನಿನ್ನೆ
ಕಾನೂನಲ್ಲಿ ಬೀಜ
ನಾನು ಬೆಳಗ್ಗೆಯಿಂದನೇ ಹೇಳ್ದೆ ಸರ್, ಬಿ ಜಿ
ಅನಿಲು ಬೆಳಿಗ್ಗೆನೆ ಕೊಟ್ಟು ಹೋದವನಂತೆ, ನಿನ್ನೆ
ಸರ್
ಕ್ಯಾನ್ಸಲ್ ಮಾಡೋದು
ಲಾಯರ್ ಕೂಡ ಜಗಳ
ನಿಮ್ಮ ಅಕೌಂಟ್ ಸೆಕ್ಷನ್
ಬೇಡ.
ಅಲ್ಲ, ಅವ್ರು ಕೊಟ್ಟು ಹೋದ್ಮೇಲೆ ಕೊಟ್ಟು ಹೋದ್ಮೇಲೆ
ಕರೀರಿ, ಅವ್ನು ಕೇಳಿ ಕರೀರಿ ಕರೀರಿ.
ಅಲ್ಲ, ಕೊಟ್ಟೋಗಿರೋದ್ರ ಕೊಟ್ಟೋಗಿರೋದು ಗೊತ್ತಿರಲಿಲ್ಲ.
ಇದು ಕನ್ಸಿಡರ್ ಮಾಡ್ಬೇಕು
ಈ ಎಕ್ಸಿಕ್ಯೂಟಿವ್
ಬಿ ಜಿ ಕ್ಯಾನ್ಸಲ್ ಮಾಡೋದು ಬೇಡ, ನಮಗೆ
ನೋಡಿ. ಸುಮ್ಮನೆ ಇವೆಲ್ಲನೇ ಅಲ್ಲ ಹೇಳ್ತೀನಿ,
ಮೇಡಮ್ ಅವರೇ, ಯಾವುದೇ
ಅವ್ರು
ಈ ಕಾಂಟ್ರಾಕ್ಟ್ ಎಲ್ಲರಿಗೂ ಒಂದೇ
ಆಗಲಿ ಈಗ
ಫೋನ್ ಮಾಡಿ ಅಟ್ಲೀಸ್ಟ್ ಕನ್ಸರ್ನ್
ಕೊಡ್ಬೇಕು,
ಈಗ
ತಗೊಂಡು ಮಾಡಬೇಕು ಅಂತ
ಕನ್ಸಿಡರ್ ಮಾಡ್ಬೇಕು ಎಲ್ಲಾರು.
ಮೇಡಮ್ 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 ಅವರೇ ಮೇಡಮ್ ಅವರೇ ಈಗ ಒಂದು ರಸ್ತೆ ಮಾಡ್ತೀವಿ ನಾವು ಒಂದು
ಅಂದ್ಬಿಟ್ಟು ಹೇಳ್ತಾ ಇದ್ದೆ.
ಸರ್ ಇವರು ಹಣಕ್ಕೋಸ್ಕರ ಮಾಡಿದ್ದಾರೆ ಅಲ್ವಾ ಮೇಡಮ್? ಒಬ್ಬ ಕಂಟ್ರಾಕ್ಟರ್ಗೆ ಯಾವ ಕೆಲಸ ಮಾಡಬೇಕು ಹಂಗ ಮಾಡಿದಿರಿ. ಈಗ ಆನ್ಸರ್ ಕೊಡಿ, ಏನಕ್ಕೆ ಮಾಡಿದ್ರಿ, ಯಾವ ಒತ್ತಡ, ನೀವ್ ಯಾಕೆ ಸೇಕತ್ರಿ
ಈಗ ಮೇಡಮ್ ಅವರೇ, ಈಗ ಮೇಡಮ್ ಅವರೇ, ಈಗ ಏನ್ ಗೊತ್ತಾ, ಈಗ ಒಂದು ರಸ್ತೆ ಮಾಡ್ತೀವಿ, ಒಂದು ರಸ್ತೆಯಲ್ಲಿ ಎಲ್ಲಾ
ಈಗ
ಆಟ ಆಡ್ತೀರಾ?
ಪಂಗಡದವರು ಎಲ್ಲಾ ಇದ್ರವರು ಇರ್ತಾರೆ, ಏನ್ ಬ್ರದರ್, ಎಲ್ಲ ಎಲ್ಲಾ ಎಲ್ಲಾ ಪಕ್ಷದವ್ರು ಇರ್ತಾರೆ.
ನಿಮ್ಮ ಅಪ್ಪ ಮನೆ ಆಸ್ತಿ ಅಲ್ಲ ಮೇಡಮ್ ಇದು ಗೌರ್ಮೆಂಟ್.
ಈಗ ಒಂದ್ ಪಕ್ಷದವ್ರ ಮನೆ ಮುಂಚೆ ನಾವು ರೋಡ್ ಮಾಡಕ್ಕೂ ಇನ್ನೊಂದ್ ಪಕ್ಷದವ್ರ ಮನೆ ಮುಂಚೆ ನಿಲ್ಸಕ್ಕಾಗಲ್ಲ.
ಮೇಡಮ್, ಇದ್ರ ಪಾರ್ಟಿ ವೈಸ್ ಗುತ್ತಿಗೆದಾರ ಗುತ್ತಿಗೆದಾರ ಅಷ್ಟೇ.
ಒಂದು ಅಭಿವೃದ್ಧಿ ವಿಚಾರವಾಗಿ ಬಂದಾಗ ಒಂದು ನಾವು ಕಾಮನ ಮಾಡ್ಲೇಬೇಕು.
ಯಾಕಂದ್ರೆ ಪ್ರತಿಯೊಬ್ಬರು ಕಾಂಪಿಟೇಟ್ ಮಾಡಕ್ ಹೋಗೋರು ಇರ್ತದೆ.
ಏನೈತೆ ಅದನ್ನ ಅಟ್ಲೀಸ್ಟ್.
ಕಾಂಟ್ರಾಕ್ಟ್ ಅಂದ್ಮೇಲೆ ಎಲ್ಲರೂ ಒಂದೇ.
ಆಮೇಲೆ ಏನ್ ಗೊತ್ತಾ, ಬೀಜ ಕೆಲವರು ಮಾಡ್ತೀವಿ, ಬೀಜ ನೋಡಿ ನೀವು ಓಪನ್ ಮಾಡ್ತೀವಿ, ನಿಮ್ದು ಬೀಜ ಕನ್ಫರ್ಮೇಶನ್ ಬಂದಿಲ್ಲ, ನೀವು ತಂದು ಕೊಟ್ಟಿಲ್ಲ ಅಂತ ಅಟ್ಲೀಸ್ಟ್ ಫೋನ್ ಹಾಕು.
ಜಾಗ ಕೊಡಂಗ ಬಾ.
ಅದು ಏನ್ ಗೊತ್ತಾ ಮೇಡಮ್, ಈಗ ಬಂದು ಎಲ್ಲ ಒಂದು ಕನ್ಸಿಡರ್ ಟೆಂಡರ್ ಹಾಕಿದ್ಮೇಲೆ ದೊಡ್ಡ ದೊಡ್ಡ ಎಲ್ಲರಿಗೂ ಒಂದೇ ಮಾಡ್ಬೇಕು.
ಈಗ ಮೇಡಮ್ ಮೇಡಮ್ ಅವರೇ, ಈಗ ಅವ್ರು ಕೇಳೋದ್ರಲ್ಲಿ ತಪ್ಪಿದ್ರೆ ನಾವು ಅವರು ಕಾನೂನು ಪ್ರಕಾರವೇ ಕಾನೂನು.
ಅವ್ರೇನು ಅವ್ರೇನ್ ತಪ್ಪು ಕೇಳ್ತಾರ, ಕಾನೂನಾತ್ಮಕ ಕೇಳ್ತಾವ್ರೆ.
ಟೆಂಡರ್ ರಿಜೆಕ್ಟ್ ಮಾಡಿದ್ಮೇಲೆ ರವೀಂದ್ರಣ್ಣ ಟೆಂಡರ್ ರಿಜೆಕ್ಟ್ ಮಾಡಿದ್ರು, ಏನಕ್ಕೆ ಕಾರಣ ರಿಜೆಕ್ಟ್ ಮಾಡಿದ್ರೆ ಅಕ್ನಾಲಜ್ಮೆಂಟ್ ಕೊಡಿ ಅಂದ್ರೆ ಕೊಡ್ತಾ ಇಲ್ಲ.
ಈಗ ಅವರು ಮೂರ್ನಾಲ್ಕು ಟೈಮ್
ಕೊಡ್ತಾ ಇಲ್ಲ.
ಏನು ಕೊಡಿ, ಹಾರ್ಡ್ ಕಾಪಿ ಕೊಡಿ ಕೊಡಿ.
ಏನ್ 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 ರೀಸನ್ ಏನ್ ಏನ್ ರೀಸನ್ಗೆ ಟೆಂಡರ್ ಇದು ಅವ್ರ ಕ್ಯಾನ್ಸಲ್ ಮಾಡೋದು ಮೇಡಮ್ ಅವರೇ?
ಏನಕ್ಕೆ ಏನು ರೀಸನ್ ಏನು ಕೊಡಿ, ಯಾಕೆ ಕೊಡಲ್ಲ ಮೇಡಮ್ ನೀವು?
ಅವರು ಎಲ್ಲಾದ್ರಲ್ಲೂ ನಾನು ಕಾಂಪಿಟೇಟರ್ ಆಗಿದ್ದು ನನ್ನ ಟೆಂಡರ್ ಯಾಕೆ ರಿಜೆಕ್ಟ್ ಮಾಡಿದ್ರೆ ಅದಕ್ಕೆ ಅಕ್ಲೈನ್ಮೆಂಟ್
ಅದೆಲ್ಲ ಕೊಡು ಕೊಡ್ಬೇಕಲ್ಲ ಮೇಡಮ್ ನೀವು.
ಒಂದು ನಿಮಿಷ ಅಣ್ಣ. ಅಣ್ಣ ಈಗ ಒಂಥರ ಮಾಡಿ ಅಣ್ಣ, ನಿಮ್ಮ ತಗ ಬರ್ತಾ ಇದೀನಿ ಅಣ್ಣ, ನ್ಯಾಯ ಕೊಡಿಸಿ. ನಾನು ತಪ್ಪಿದ್ರೆ ನೀವು ಎಕಡೆ ತಗೊಡಿ ಹೊಡ್ಸ್ಕೊತೀನಿ. ಇಲ್ಲ ಅಣ್ಣ, ನೀವು ನಾನು ತಪ್ಪಿದ್ರೆ ಎಕಡೆ ತಗೊಡಿ ಹೊಡ್ಸ್ಕೊತೀನಿ. ಏನಣ್ಣ ಈ ಥರದ್ದು ನನ್ನ ನನಗೆ ಈ ಥರ ಮಾಡಿದ್ರೆ ನಮ್ಮ ನೊಂದ ಕಂಟ್ರಾಕ್ಟ್ ಕತೆ ಏನಾಗ್ಬೇಕಣ್ಣ ನಾವು? ಈಗ ಎಲ್ಲಿದ್ದಾರೆ ಹೇಳಿ ಅಣ್ಣ, ಬರ್ತೀನಿ ಈಗ ಬನ್ನಿ, ಎಲ್ಲ ಅಲ್ಲಿಗೆ ಬರ್ತೀನಿ ಅಣ್ಣ. ಈಗ ಅಣ್ಣ, ನಾನು ಬೀಜಿನ ಟೆಂಡರ್ಗೆ ಬೀಜ ಹಾಕಿದ್ದೀನಿ. ಬೀಜ ಹಾಕಿ ಬೀಜಿನ ಮಂಗಳವಾರ ದಿನ ಹನ್ನೆರಡು ಗಂಟೆಗೆ ಕೊಟ್ಟಿದ್ದೀನಿ. ವಿಡಿಯೋ ಕ್ಯಾಮ್ರಾ ಇದೆ ಅಣ್ಣ, ವಿಡಿಯೋ ರೆಕಾರ್ಡ್ ಇದೆ ಅಣ್ಣ. ಇವನು ಏಕಾಏಕಿ ನೆನ್ನೆ ಅಣ್ಣ ನನ್ನ ಟೆಂಡರ್ ರಿಜೆಕ್ಟ್ ಮಾಡಿ ಬೀಜ ಕೊಟ್ಟಿಲ್ಲ ಅಂತೇಳಿ ರಿಜೆಕ್ಟ್ ಮಾಡಿ ನನ್ನ ಬರೀ ನನ್ನ ಮಾತ್ರ ರಿಜೆಕ್ಟ್ ಮಾಡಿದ್ದಾನೆ, ಬಾಕಿ ಮೇಲ್ ಮಾಡಿ ತರ್ಸ್ಕೊಂಡಿದ್ದಾನೆ ಅಣ್ಣ. ಒಂದು ಅಣ್ಣ ಆಯ್ತಣ್ಣ. ಅದಾದ್ಮೇಲೆ ಅಣ್ಣ ಎಲ್ಲೋ ಸಿಲಿ ಅಣ್ಣ ಎರಡೆರಡು ಕೋಟಿ ಎಲ್ಲೋ ಸಿ ಬಂದಿದೆ ಅಣ್ಣ. ಐದು ಕೋಟಿ ಮೇಲೆ ಇರೋರಿಗೆ ಎರಡು ಕೋಟಿ ಎಲ್ಲೋ ಸಿ ಬಂದಿದೆ ಅಣ್ಣ. ಎಲ್ಲೋ ಸಿ ಬಂದಿರೋದಣ್ಣ ಏನು ಮಾಡೋಣ, ನನ್ನ ಎಲ್ಲೋ ಸಿ ಹರಿತಾ ಇಲ್ಲ ಅಣ್ಣ. ನಂದು ನಾಲ್ಕು ವರ್ಷ ಆಗಿದೆ ಅಣ್ಣ ಕೆಲಸ ಮಾಡಿ. ದುಡ್ಡ ಎಂಟು ಪರ್ಸೆಂಟು ಎರಡೂವರೆ ಇವನಿಗೆ ಹತ್ತುವರೆ ಹತ್ತುವರೆ ಪರ್ಸೆಂಟ್ ದುಡ್ಡು ಕೇಳ್ತಾನಣ್ಣ. ದುಡ್ಡ ಮುಂದೆ ತಂದು ಕೊಡೋಕೆ ನಾನು ಒಡವೆ ಇಲ್ಲ ಅಂತ ಏನೂ ಇಲ್ಲ ಅಣ್ಣ, ಜಮೀನು ಇಲ್ಲ, ಒಡವೆ ಇಲ್ಲ, ಏನೂ ಇಲ್ಲ ಅಣ್ಣ. ಈಗ ನಾನು ಏನಾರು ಮಾತು ತಂದು ಕೊಡ್ಬೇಕಣ್ಣ, ದುಡ್ಡು ಆದ್ಮೇಲೆ ತಂದು ಕೊಡ್ತೀನಿ ಅಣ್ಣ. ಲಂಚ ಫಸ್ಟ್ ನನ್ನ ಕೈಲಿ ಕೊಡೋಕೆ ಆಯ್ತಲ್ಲ ಅಣ್ಣ. ಇಷ್ಟು ಅಣ್ಣ ಹಿಂಗೆ ತೊಂದರೆ ಕೊಡ್ತಾರಣ್ಣ, ನಾವು ಏನು ಮಾಡ್ಬೇಕು ಹೇಳೋಣ ಕರ್ಸೇನ ಬೀಜದ ನನ್ನ ಟೆಂಡ್ರ್ ಇದೆ ಇದು ಮಾಡ್ಕೊಳಕ್ಕೆ ಅಣ್ಣ, ಕೋರ್ಟ್ ಹಾಕ್ಬೇಕು. ಇವತ್ತು ಕೋರ್ಟ್ ಹಾಕ್ಲಿಲ್ಲ ಅಂದ್ರೆ ಅಣ್ಣ ನಂದು ಇದಾಗೋಯ್ತಣ್ಣ ಟೆಂಡ್ರು. ಅವ್ನು ಹೇಳಿ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಅಣ್ಣ. ನಿನ್ನೆ ಎಲ್ಲರದ್ದು ಅಕ್ಸೆಪ್ಟ್ ಮಾಡ್ಕೊಂಡ್ರೆ ನಾನು ಒಬ್ಬಂದ ಬೇಕು ಅಂತ ನಮ್ಮ ಹುಡುಗ ತಗೊಬಂದು ಕೊಟ್ಟರು ಇಸ್ಕೊತಾರೆ ಅಣ್ಣ. ಹಾಂ ಈಗ ಮಾತಾಡಿ ಅಣ್ಣ. ಈಗ ನನ್ನ ಟೆಂಡ್ರ್ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಂದೇನು ಅಬ್ಜೆಕ್ಷನ್ ಇಲ್ಲ ಅಣ್ಣ. ಯಾರು ಬಿಲ್ ಹಾಕೋರು ಅವ್ರಿಗೆ ಆಯ್ತದೆ ಅಣ್ಣ ಕೆಲಸ.
ಅದು ಟೆಂಡರ್ ನಿಂತ್ಕೊಳ್ಳೋದು ಬಿಡೋದು ಟೆಕ್ನಿಕಲ್ ಬಿಟ್ಟು ಓಪನ್ ಮಾಡಾದ್ಮೇಲೆ ಈಗ ಕನ್ಸಿಡರ್ ಮಾಡಿದ್ರೆ
ಅದು ಮುಂದಕ್ಕೆ ಟೆಕ್ನಿಕಲ್ ಕ್ಯಾನ್ಸಲ್ ಮಾಡಿ.
ನಾನು ಕೇಸ್ ವರ್ಕರ್ ಆಗಿದ್ದಾಗ ನಾನು ಒಂದು ಬಿ ಜಿಯಿಂದ ರಿಜೆಕ್ಟ್ ಮಾಡಿಲ್ಲ ಸರ್.
ಯಾಕೆ ಈಗ ಮಾಡಿದ್ರಿ?
ನಾನು ಮಾಡಿಲ್ಲ ಸರ್.
ಇದು ಉದ್ದೇಶ ಪೂರ್ವಕವಾ?
ಇವಾಗ ನಂದು ಏನಿದ್ರು ನಾನು ಕೇಸ್ ವರ್ಕರ್ ಮಾಡ್ಕೊಡ್ತಾರೆ, ಸಾಹೇಬ್ರು
ಮೇಡಮ್
ಈಗ
ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಸರ್.
ಯಾಕೆ ಮಾಡಿದ್ರಿ?
ಆಸ್ ಅ ಟಿ ಎ ನಾನು ಫುಲ್ ಡೀಟೇಲ್ ನಾನು
ಈಗ ಇದುವರೆಗೂ ಯಾವ ರೈತರ ಇಂಥದ್ದು
ಎಲ್ಲರೂ ತಗೊಂಡು
ನೋಡಿರಲ್ಲ.
ಯಾವ್ದಾದ್ರು ಒಂದಾರ ಮಾಡಿದ್ದೀರಾ?
ಅವ್ರು ತಗೊಳ್ಳಿಲ್ಲ ಅನ್ನೋದು.
ಯಾಕಂದ್ರೆ ಅದಕ್ಕೆ ನಾವು ಇದು ಕೊಡಕ್ ಬರಲ್ಲ.
ಕ್ಯಾನ್ಸಲ್ ಕ್ಯಾನ್ಸಲ್ ಫೋನ್ ತಗೊಂಡು
ಆಸ್ ಅ ಕೇಸ್ ವರ್ಕರ್ ನಮ್ಗೆ ಏನ್ ಗೈಡೆನ್ಸ್
ಇದುವರೆಗೂ ಒಂದಾರ ಮಾಡಿದಿರಾ ನೀವು ಸರ್?
ನಾನು ಗೊತ್ತು
ಇದುವರೆಗೂ ಪಿ ಡಬ್ಲ್ಯೂ ಆಫೀಸ್ ಓಪನ್ ಆಗಿ ಸುಮಾರು ವರ್ಷ
ಕೊಡ್ತಾರೆ ಅದ್ರ ಮೇಲೆ ಮಾಡ್ತೀವಿ ಸರ್.
ಒಂದ್ ಟೀ ಹಾಕ್ಬೇಕು ಮೇಡಮ್.
ಆಗಿದೆ.
ಹಂಗಲ್ಲ ಸರ್, ಅವ್ರು ಫುಲ್
ಆಯ್ತು, ಈಗ ಕೇಸ್ ವರ್ಕರ್ ಟೀ ಹಾಕ್ಬೇಕು,
ಅವ್ರು ಏನ್ ಬೇಕಾದ್ರೆ ಮಾಡ್ತಾರೆ ಮಾಡ್ತೀರಾ ನೀವು
ಸರ್ ಹಂಗಲ್ಲ ಸರ್. ಇವಾಗ ಆಸ್ ಅ ಕೇಸ್ ವರ್ಕರ್ ನಮ್ಗೆ ಏನ್ ಅವ್ರು
ಟೀ ಹಾಕ್ಬೇಕು ಮೇಡಮ್ ಮತ್ತ ಮೇಡಮ್ ಅವರ
ಮೇಡಮ್?
ಅದ್ರಲ್ಲಿ ಟೆಕ್ನಿಕಲಿ ಹೇಳಿದ್ದಾರೆ ಅದನ್ನ ನಾವು
ಕೇಸ್ ವರ್ಕರ್ ಯಾಕೆ ಹೋಗಿ ಮೇಡಮ್? ಏನ್ ಮಾಡೋದು ಮಾಡ್ಬಿಡ್ತಾರಣ್ಣ, ಇದು ಉತ್ತರವಾ?
ಟೀ ಹಾಕ್ಬೇಕು ಮತ್ತ
ಸರ್ ತಂದೆ ಕೊಟ್ಟಿಲ್ಲ ಅಂತ ಅವ್ರು ಹೇಳಿರೋದು
ಯಾ ಮೇಡಮ್, ಈಗ
ಮೇಡಮ್ ಒಂದ್ ನಿಮಿಷ
ಸರ್, ಫೋನ್
ಮೇಡಮ್ ಈಗ
ಮೇಡಮ್ ನೀವು ರಾಂಗ್
ಮಾಡಿರಲ್ಲ
ಒಂದ್ ನಿಮಿಷ ಮೇಡಮ್, ಈಗ ಒಂದೇ ಒಂದ್
ಮಾತಾಡ್ತಾರೋ
ಸರ್, ತಂದು
ನಿಮಿಷ ಮೇಡಮ್,
ಎಲ್ಲ ಮಾತಾಡ್ಕೊಂಡು
ಕೊಟ್ಟಿಲ್ಲ ಅಂತಲ್ವಪ್ಪ ಹೇಳಿದ್ದು.
ಒಂದ್ ನಿಮಿಷ ಇರು.
ಮೇಡಮ್ ಅವರ ನೀವು ರಾಂಗ್ ಮಾತಾಡ್ತಾರೋ ಮೇಡಮ್ ಅವರ ನೀವು ಅಯ್ಯರ್ Iyer ಅಧಿಕಾರಿ ಯಾಕೆ ಯಾಕೆ ಕುಣಿಸ್ಬೇಕು ನಿಮ್ಮನ್ನ?
ಈಗ ನೀವು ಏನ್ ಕೊಟ್ಟರು ಮಾಡ್ತೀರಾ? ಕೊಟ್ಟ ಸರ್ಟಿಫಿಕೇಟ್ ಮಾಡ್ತೀರಾ? ಕೇಳಿ ಒಲಿ. I R ಆಫೀಸರ್ ಅಂದ್ರೆ ನಿಮ್ಮದ ಅಣ್ಣ, ಏನಿದ್ರು ಮಾಡ್ತಾರ ಅವರು?
ನಿಮ್ಮ ಅಯ್ಯರ್ ಅಧಿಕಾರಿ ಯಾಕೆ ಕುಣಿಸೋದು ಮೇಡಮ್ ಅವರ?
ನೀವು ಏನ್ ಬೇಕಾದ್ರೆ ಯಾಕೆ ಮಾಡ್ಬಿಡ್ತಾರೆ?
ನೀವು ತಪ್ಪು ಮಾಡ್ತಾ ಇರ್ತೀವಿ
ನೀವ್ ಯಾಕೆ I R ಆಫೀಸರ್ ಯಾಕೆ ಅವರು? ಈಗ ಎಲ್ಲ ಮಾಡೋದು ಮಾಡಿದ್ರೆ I R ಆಫೀಸರ್ ಯಾಕೆ
ಮ್ಯಾಕೆ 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 ಟಿ ಆರ್ ಬರ್ತೀರ ಸ್ವಲ್ಪ?
ಈಗ ಕನ್ಸಿಡರ್ ಮಾಡ್ಲಿ ಬಿಡಿ
ಸರ್ ಇವಾಗ ಇದಕ್ಕೆ
ಅಣ್ಣ ಮಾಡ?
ಹಾ ಬನ್ನಿ, ಒಂದು ಐದು ನಿಮಿಷ ಬನ್ನಿ.
ಮೇಡಮ್ ಅವರ
ಇವಾಗ ಮತ್ತೆ ಗಲಾಟೆ ಮಾಡ್ಕೊಳಕ್ಕಿಂತ ಇದಕ್ಕೆ ಸಾಲ್ವೇಷನ್ ಮಾಡೋಣ ಸರ್.
ಆಯ್ತಣ್ಣ, ಅಕ್ನಾಲಜ್ಮೆಂಟ್ ಕೊಡಿ ಈಗ. ಮಾಡಿ ಏನ್ ಯಾಕೆ ಮಾಡ್ಲಿಲ್ಲ ನಿನ್ನೆಯಿಂದ?
ಯಾಕೆ ಯಾಕೆ ಏನು ಫ್ರೀ ಮಾಡ್ತಾ ಇದ್ದೀರಾ?
ಯಾಕೆ ಮಾಡ್ಲಿಲ್ಲ ನೀವು? ಯಾಕೆ ಮಾಡ್ಲಿಲ್ಲ ನೀವು?
ಯಾಕೆ
ಕನ್ಸಿಡರ್ ಮಾಡಿ ಇದನ್ನ
ನಿನ್ನೆ ಅಕ್ನಾಲಜ್ಮೆಂಟ್ ಕೊಡೋರು ಕೊಡ್ತಾ ಇಲ್ಲ
ಮಾಡ್ತೀರಿ ಈ ತರ ನೀವು?
ಸರ್ ಇವಾಗ ಇದನ್ನೆಲ್ಲ ನಾವ್ ಈ ಪ್ರೊಕ್ಕಿಗೆ ಇದ್ ಮಾಡಿ ಮಾಡ್ಕೊಂಡ್ರಾಯ್ತು ಸರ್.
ಸಾಹೇಬ್ರು. ನನ್ಗೆ ಉದ್ದೇಶ ಬೇಕಾಗಿಲ್ಲ, ನನ್ಗೆ ಅಕ್ನಾಲಜ್ ಮಾಡ್ಕೊಡ್ತೀನಿ ಕೊಡಿ, ಲೆಟರ್ ಕೊಡಿ.
ಇವಾಗ ಸಾಲ್ವ್ ಮಾಡ್ಕೊಳ್ಳೋಣ.
ಮಾಡ್ಬೋದ ಈಗ?
ಮಾಡ್ಬೋದು, ಮಾಡ್ತಾ ಇಲ್ಲ ನಿನ್ನೆಯಿಂದ.
ಅದೇ ಈ ಪ್ರೊಕ್ಕಿಗೆ ನಾವು ಲೆಟರ್ ಬರ್ದು
ಈಗ ಯಾರು
ಈಗ ಸಾಲ್ವ್ ಮಾಡಿ ಮೇಡಮ್, ಈಗ ಆಯ್ತು.
ಇದನ್ನ ಸಾಲ್ವ್ ಮಾಡೋ ತರ ಮಾಡೋಣ ಸರ್.
ಈಗ ಯಾರ್ದೋ ಯಾರ್
ಸುಮ್ನೆ ಗಲಾಟೆ ಮಾಡ್ಕೊಳ್ಳೋದು
ಗಲಾಟೆ ಎಲ್ಲ ಮೇಡಮ್, ನೀವು ಯಾಕೆ ಅಕ್ನಾಲಜ್ಮೆಂಟ್ ಕೊಡ್ಲಿಲ್ಲ?
ಈಗ ಯಾರ್ದೋ ಒಬ್ರು ಫೇವರ್ ಇದು ಮಾಡಬೇಡಿ, ಅನುಕೂಲ ಆಗಲಿ
ನಿನ್ನೆಯಿಂದ ಅಕ್ನಾಲಜ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ?
ಯಾರು ಕಾನೂನಪ್ಪ ಏನದ
ಕಾನೂನು ಮಾಡಿ ಬೇಡಿ.
ಇದು ಕಾನೂನು ರೀತಿ ಸರಿಯಾ?
ನಮ್ಗೆ ಇವಾಗ ಬಿ ಜಿ ಬಂದಿಲ್ಲ ಅಂತ ಇವ್ರು ಬಂದು ಹೇಳಿದ್ರು ಸಾಹೇಬ್ರು ಓಪನ್ ಮಾಡಕ್
ನೀವು ಇಲ್ಲಿ ಮೇಡಮ್ ಈಗ ಮುನ್ಸಿಪಾಲಿಟಿದವರಿಗೆಲ್ಲ ಕೆಲಸ ಮಾಡ್ಕೊಟ್ಟಿದ್ದೀರಿ ದುಡ್ಡು ಇಸ್ಕೊಂಡು.
ಈಗ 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 ಒಂದ್ ನಿಮಿಷ, ಈಗ
ನನ್ನ ದಾಖಲಾತಿ ಇದೆ, ಕೊಡಿ ದಾಖಲಾತಿಯ.
ಆಮೇಲೆ ನನ್ನ ಬಿ ಜಿಯಿಂದ ರಿಜೆಕ್ಟ್ ಮಾಡಬಾರ್ದು ಅಂತಾನು ನಾನು ಹೇಳಿದ್ದೀನಿ
ಕೇಳ್ಕೊಳ್ಳಿ, ಕೇಳಿ, ಅದೇ ಹೇಳಿ ನೀವು
ಹಾ ಹಾ
ಅವ್ರಿಗೆ.
ಮೀಡಿಯಾದಲ್ಲಿ ಹೇಳಿ.
ಹಾ
ನನ್ನ ಮೀಟಿಂಗ್ ನಲ್ಲೇ ಹೇಳಿದ್ದೀನಿ, ಬೇಕಾದ್ರೆ ಯಾರು ಬೇಕಾದ್ರೆ ಕೇಳ್ಕೊಳ್ಳಿ.
ಇವ್ರು ಹೇಳಿದ್ರು ಸಾಹೇಬ್ರು ಏನ್ ಹೇಳಿದ್ರು?
ನಾನು ಹೇಳಿದ್ದೀನಿ ನಾನು ಹೇಳಿದ್ದೀನಿ
ಹೇಳಿದ್ರು ಸಾಹೇಬ್ರು ಹೇಳಿದ್ರು, ಹೇಳಿ ಹೇಳಿ
ಮಾತಾಡಿ ಮಾತಾಡಿ ಮಾತಾಡಿ
ಸರ್.
ವಿಡಿಯೋದಲ್ಲಿ
ಅವ್ರು ಹೇಳಿದ್ದು ಇಲ್ಲ, ಇದನ್ನ ಓಪನ್ ಮಾಡಿ, ಅವರು ತಂದ್ಕೊಟ್ಟಿರೋ ಟೈಮ್ಗೆ ತಂದ್ಕೊಟ್ಟಿಲ್ಲ, ನೀವು ಓಪನ್ ಮಾಡಿ ಅಂತ ಹೇಳಿ ಇನ್ಸ್ಟ್ರಕ್ಷನ್ ಮೇಲೆ ಓಪನ್ ಮಾಡಿದ್ದೀನಿ ಸರ್.
ಅಂತ ನೀವ್ ಹೇಳಿದ್ರು. ನೀವ್ ಹೇಳಿದ್ರಲ್ವಾ?
ನಾನು ಹೇಳಿದ್ದೀನಿ ಸರ್, ನಾನು ನಾನು ಬಿ ಜಿನ ಅವ್ರ ಕನ್ಸರ್ನ್ ಕೇಳ್ದಾನೆ ನಾವು ಓಪನ್ ಮಾಡಬಾರ್ದು ಸರ್ ಅಂತ ಹೇಳಿದ್ದೀನಿ ಸರ್.
ಏನ್ ಹೇಳಿದ್ರಿ ನೀವು ಮೀಡಿಯಾದಲ್ಲಿ? ಏನ್ ಹೇಳಿದ್ರಿ? ಇದೆಲ್ಲ ತಪ್ಪು ಆಯ್ತು, ನಾವ್ ಹೇಳಿದ್ರಲ್ವಾ? ಹೇಳಿದ್ರು ಸಾಹೇಬ್ರು ಏನಂದ್ರು? ನೀವು ಮಾಡಿ ನಾನು ನೋಡ್ಕೊತೀನಿ ಅಂದ್ರ, ದುಡ್ಡು ಕೊಡ್ಲಿ ತಂದಿ ಅಂದ್ರ?
ಸರ್ ಅಲ್ಲಿ
ಏನ್ ಹೇಳಿ ಹೇಳಿದ್ರು?
ಹೇಳಿ ಮೇಡಮ್, ಏನಾದ್ರು ಹೇಳಿ ಮೇಡಮ್.
ಹೇಳಿ ಅದನ್ನೇ ಹೇಳಿದ್ರೆ ನಿಮ್ಗೆ ಹೇಳಿ ಅದನ್ನೇ.
ಓಪನ್
ಈಗ ಮೇಡಮ್ ಅವ್ರೆ, ಈಗ ಮೇಡಮ್ ಅವರೇ ಮೇಡಮ್ ಅವರೇ ಈಗ ಈಗ
ಆಯ್ತು, ಇದು ಕನ್ಸಿಡರ್ ಮಾಡಿ ಮೇಡಮ್. ನಾವು
ಈಗ ಯಾವಾಗ ಯಾವಾಗ ಕೆಲಸ ಮಾಡಕ್ಕಿರೋದ ನೀವು? ಸರ್ಕಾರಿ ನೌಕರರು ಸರ್ಕಾರಕ್ಕೆ ನಷ್ಟ ಮಾಡಕ್ಕಿರೋದ ಹೇಳಿ. ನೀವು ಎಷ್ಟು ಇಸ್ಕೊಂಡಿದ್ರೆ ದುಡ್ಡು ಅದು ಹೇಳಿ. ಏನ್ ಮಾತಾಡಿ ಅಲ್ಲಿ ಮಾಡಿ ಅವರೇ ಮಾಡಿರೋದು ನೋಡಿ. ನಮ್ಮ ಏನ್ ಹೆಸರು ಹೇಳಿ ನಿಮ್ದು?
ಏನು ಓಪನ್ ಹೇಳ್ಬಿಡಿ ಮೇಡಮ್ ನಿಮ್ ತಲೆ.
ಮಾತಾಡಿ
ನೀವು ಹೇಳಿದ್ರೆ ಮೊನ್ನೆ ಹೇಳಿದ್ರೆ ಹೇಳಿದ್ರು ನನಗೆ ಹಣ ಕೊಟ್ಟು ಬಂದಿದ್ದೀನಿ ಕೆಲಸಕ್ಕೆ, ನನಗೆ ದುಡ್ಡು ಬೇಕಾಗಿ ನಾನು ಮಾಡ್ತೀನಿ, ಯಾವಾಗ ಮಾಡ್ಕೊಡ್ತೀನಿ ಹೇಳಿದ್ರೆ ಕಂಟ್ರಾಕ್ಟರ್ಗೆ.
ಎಲ್ಲ ಮಾತಾಡ್ಬೇಡಿ ನೀವು.
ಹೇಳಿ ಮಾತಾಡಿ. ಹೇಳಿದಂಗೆ ಎಲ್ಲ ಮಾಡ್ತೀರಾ ನೀವು?
ಸರ್ ಅಲ್ಲ, ಪಿ ಜಿ
ಅದು ಡಬಲ್ ನಿಮ್ ಕಾನೂನು ಪ್ರಕಾರ ಇಲ್ವಾ? ಡಬಲ್ ಹೇಳ್ದಂಗೆ ಮಾಡೋದ ನೀವು? ಅದಾರ ಹೇಳಿ ನೀವು ಬರ್ಕೊಡಿ.
ಪಿ ಜಿ ಇಲ್ಲಿಗೆ.
ಡಬಲ್ ಹೇಳಿದ್ರೆ ಮಾಡ್ಕೊಡೋದು ನಿಮ್ಗೆ ಲೆಟರ್ ಕೊಡಿ, ನಂಗೆ ಏನು ಬೇಡ, ನಾನು ಹೋಗ್ತೀನಿ. ಕೊಡಿ ಮೇಡಮ್. ಈಗ ಡಬಲ್ ಹೇಳೋರು ಬರ್ಕೊಡಿ ಸರ್, ಬರ್ಕೊಡಿ ಮೇಡಮ್.
ಮೇಡಮ್ ಈಗ ಇವ್ರದ್ದು ಮೇಡಮ್ ಮೇಡಮ್ ಈಗ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಇವ್ರು ಕರೆಕ್ಟ್ ಇದ್ರೆ ಮಾತ್ರ
ಈಗ ಇಲ್ಲ ಬರ್ಕೊಡಿ. ಡಬಲ್
ಮಿಸ್ಕಮ್ಯುನಿಕೇಶನ್ ಆಗಿರೋ ಹಂಗಲ್ಲ ಸರ್, ಹಂಗಲ್ಲ
ಮಾಡಿ. ಆಮೇಲೆ ಇವ್ರಿಗೆ
ನನ್ನ ಮೇಲೆ ಅನ್ಯಾಯ ಮಾಡಬೇಡ.
ಮೇಡಮ್ ಮೇಡಮ್
ಕರೆಕ್ಟ್ ಆಗಿದ್ರು ಮಾಡಿ.
ಸರ್. ಇಲ್ಲಿ ಒಂದು
ಮಿಸ್ಕಮಿಷನ್ ಯಾಕಂತ ನೀವು
ಇವ್ರು ಅಲ್ಲ, ಇವ್ರು
ಮಿಸ್ಕಮ್ಯುನಿಕೇಶನ್
ಹಂಗನ್ಬೇಡಿ ನೀವು.
ಇವ್ರು ಕರೆಕ್ಟ್ ಆಗಿಲ್ಲ
ಆಗಿರೋದು ಏನಪ್ಪಾ ಅಂದ್ರೆ ಇವ್ರು
ನೀವು ಮಿಸ್ಕಮಿಷನ್
ಮಾಡಬೇಡಿ, ಯಾವುದೇ ಕಾರಣಕ್ಕೂ ಮಾಡಬೇಡಿ.
ಕ್ಯಾಶಿಯರ್ ಹೋಗಿ ತಂದ್ಕೊಟ್ಟಿಲ್ಲ.
ಮಾತಾಡಿ.
ಕರೆಕ್ಟ್ ಕ್ಯಾಶ್ ಬಂದ್ರ ಕ್ಯಾಶ್ ಬನ್ನಿ.
ಬಂದಿಲ್ಲ ಸರ್.
ಕ್ಯಾಶ್ ಕೇಳ್ಬೇಕಲ್ವ ಅವರು?
ಬಂದು ನಮ್ಗೆ
ಕ್ಯಾಶ್
ಸರ್, ಬುಧವಾರ ರಜಾ.
ಈಗ ನಮಗೂ ನಿಮ್ಮ
ಅವ್ರು ಹೇಳಿದ್ರಲ್ಲ, ಟಿವಿ ರೆಕಾರ್ಡ್ ಆಗಿದೆ, ನೀವು ಬರ್ಕೊಡಿ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದೇಶ ಮಾಡಿ ಮಾಡಿ ನಾವು ಒತ್ತಡ ಮಾಡಿ ಮಾಡಿ ಬರ್ಕೊಡಿ.
ಇಲ್ಲ, ಅವ್ರು ಹೇಳೋದಂತಲ್ಲ, ಅವ್ರು ಹೇಳಲ್ಲ, ಮೇಡಮ್ ಹೇಳೋದು ಇವಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಿಕ್ಷಾ ಮಾಡೋದು ಅದಕ್ಕೆ ಬರ್ಕೊಂಡ್ಬಿಟ್ಟೆ.
ಅಲ್ಲಲ್ಲ, ಅಲ್ಲ, ಲೆಟರ್ ಕೊಡಿ.
ಲೆಟರ್ ರೈಟಿಂಗ್ ಹಾಕಿ
ನೀವು ಸಹಿ ಮಾಡ್ಬೇಕಾದ್ರೆ ಕೊಡಿ, ನಮ್ಗೇನಿಲ್ಲ, ನಾವು ಏನ್ ನಿಮ್ಗೆ ಕೊಡಿ. ಇದು ಹಣ, ಇದು ಮನೆಯದಲ್ಲ ಇವರು ಹಣ ಇಲ್ಲ. ರೈಟಿಂಗ್ ನೀವು ಅವ್ರು ಕೊಡಿ.
ಏನಾಯ್ತು ಅದು ಕೊಡಿ ಮೇಡಮ್, ಯಾಕೆ ಮಾಡ್ತೀರಿ?
ಡಿಸ್ಪ್ಯಾಚ್ ಮಾಡಿ ಸೀಲು.
ಸೀಲ್ ಹಾಕಿ.
ಪಾಪ.
ಕೊಡ್ತಾರೆ ಮೇಡಮ್, ಆಯ್ತು, ಅಕ್ನಾಲಜ್ಮೆಂಟ್ ಕೊಡಿ, ಕೋರ್ಟ್ ಕೊಡಿ, ಕೊಡ್ಬೇಕು ಮೇಡಮ್ ಅವರು.
ಮೇಡಮ್ ಅವ್ರ ಪ್ಲೀಸ್ ರೀ, ಆಯ್ತು ಆಯ್ತು, ಇಲ್ಲ ಸುಮ್ಮನೆ ಮೇಡಮ್ ಪ್ಲೀಸ್ ಸುಮ್ಮನೆ.
ಮೇಡಮ್ ಅಳ್ಬೇಡಿ, ಸುಮ್ಮನೆ ನೀವು.
ಹೇಳಿ ಮೇಡಮ್, ಸಾಹೇಬ್ರು ಫೋನ್ ಮಾಡಿ ಮೇಡಮ್, ನೀವೇ ಮಾಡಿ ಮೇಡಮ್, ಸಾಹೇಬ್ರಿಗೆ ಹಿಂಗೆ ಕೇಳ್ತಾವ್ರೆ ಅಂತ ಹೇಳಿ ಮೇಡಮ್, ಫೋನ್ ಮಾಡಿ ನೀವೇ.
ಅರ್ಥ ಆಗಿಲ್ಲ. ಮೇಡಮ್, ಹಾರ್ಡ್ ಕಾಪಿ
ಸುಮ್ಮನೆ ಮೇಡಮ್ ಅವ್ರ ಪ್ಲೀಸ್ ಸುಮ್ಮನೆ ಆಯ್ತು.
ನೀವು ಅಳ್ಬೇಡಿ ಸುಮ್ಮನೆ.
ನೀವೇನು ಕಳ್ತೀರಾ ಮೇಡಮ್?
ನಿಮ್ಮೇನು ಒಂದಿಲ್ಲ, ಸುಮ್ಮನೆ ಅವ್ರು ಹೇಳಿದ್ರು ಆಯ್ತು, ಸುಮ್ಮನೆ ಆಯ್ತು.
ವಾಪಸ್ ಆಗ್ತೀನಿ, ನನ್ಗೆ ಮರ್ಯಾದೆ ಪ್ರಶ್ನೆ ಮಾಡಿ ಅಂತ ಹೇಳಿ ಹೇಳಿದ್ರೆ ಇವ್ರು ಹೇಳ್ತಾರೆ, ಏನ್ ದುರಂಕಾರ ಮಾಡ್ತಾರೆ ಮಾಡ್ತಾರೆ, ಏನ್ ಬೇಕಾದ್ರೆ ಮಾಡ್ತಾರೆ ಅಂತ.